ನೋಡಿ ಸರ್, ಹಯಾಬುಸಾ, ಪ್ರಾಪರ್ ಹಯಾಬುಸಾ ಸರ್ ಇದು. ಈ ಮಾಡಲ್ ನೋಡಿ ನೋಡಿ ರೈಸ್ ಮಾಡಿದ್ರೆ ಆರ್ ಪಿ ಎಮ್ ಸೌಂಡ್ ಬರುತ್ತೆ ನೋಡಿ ಸರ್, ಯಾವ ಥರ ಸೌಂಡ್ ಐತೆ ನೋಡಿ ಸರ್.
ಹಾಂ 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 ಓಹೋ, ಹೌದಲ್ಲ ಸರ್?
ದೊಡ್ಡ ಮಕ್ಳಿಗೆ ಇದು, ಇದು ಇನ್ನು ಚಿಕ್ಕ ಮಕ್ಳಿಗೆ ನೋಡಿ ಯಾವ ಥರ ಮೂರು ವೀಲ್ ಬರುತ್ತೆ, ಯೂನಿಕ್ ಆಗಿ ಕಲರ್ ಇರುತ್ತೆ ನೋಡ್ಬೋದು.
ಹಾಂ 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 ಓಕೆ.
ಇದ್ರಲ್ಲಿ ಎರಡು ಕಲರ್ ಇರುತ್ತೆ, ಬ್ಲ್ಯಾಕು ರೆಡ್ ಇರುತ್ತೆ ಸರ್ ಅವೈಲೇಬಲ್. ನೋಡಿ sir, hundred K G capacity sir ಇದು.
ಹಾಂ ಹಾಂ ಹಾಂ
ಫ್ರಂಟು ಇರುತ್ತೆ, ಬ್ಯಾಕು ಆಪ್ರೇಟ್ ಮಾಡ್ಬೋದು ಸರ್. ನೋಡಿ ಬ್ಯಾಕು ಹೋಗುತ್ತೆ ನೋಡಿ, ರಿವರ್ಸು. ನಮ್ಮ ಜಮ್ಜಮ್ ಟಾಯ್ಸ್ನಲ್ಲಿ ಸರ್ ತುಂಬ ಹೆವಿ ಕಾರ್ ಸರ್ ಇದು. ನೋಡಿ ಸರ್ ಯಾವ ಥರ ಐತೆ ಕ್ವಾಲಿಟಿ.
ಓಹೋ
ನಾನೇ ಮೇಲೆ ಕುತ್ಕೊಳ್ತೀನಿ ಸರ್, ಏನೂ ಆಗಲ್ಲ.
ಓ ಸೂಪರ್ ಸರ್.
ನೋಡಿ ಸರ್ ಹೆಂಗೈತೆ ಕಾರ್ ಇದು ಸರ್, ಡಿಫೆಂಡರ್ ಸರ್ ಇದು.
ಹಾಂ ಹಾಂ ಹಾಂ
ನೋಡ್ಬೋದು ಯಾವ ಥರ ಲೈಟಿಂಗ್ಸ್ ಇದೆ, ನಿಂತ್ಕೊಳ್ಬೋದು ಸರ್, ಏನೂ ಆಗಲ್ಲ. ನೋಡಿ ಸರ್ ಇಲ್ಲಿ ನೋಡಿ ಸರ್, ನೋಡಿ ಸರ್ ಬರ್ತಾ ಇದ್ದೀನಿ, ಹೆವಿ ಕಾರ್ ಇದು.
ಓಹೋ, ಟೈರ್ ಮೇಲೆ
ನೋಡಿ ಸರ್ ಯಾವ ಥರ ಐತೆ ಸರ್, ನೋಡಿ ಸರ್ ನಮ್ಮ ಕೆಪಾಸಿಟಿ ದೊಡ್ಕೊಂಡು ಫಾಸ್ಟ್ ಹೋಗುತ್ತೆ ಸರ್ ಇದು.
ಸರ್. ರಿವರ್ಸು ಕೂಡ ಹೋಗ್ಬೋದು ಆರಾಮಾಗಿ.
ರಿವರ್ಸು ಇರುತ್ತೆ ಸರ್, ರಿವರ್ಸ್ ಆಪ್ರೇಟ್ ಮಾಡ್ಬೋದು, ಫ್ರಂಟು ಆಪ್ರೇಟ್ ಮಾಡ್ಬೋದು, ವಿತ್ ರಿಬೌಂಡ್ ಸಮೇತ ಬರುತ್ತೆ ಸರ್ ಇದು.
ಓಕೆ.
ನೋಡಿ ಇದು ಪೊಲೀಸ್ ಗಾಡಿ ಇದು.
ಹಾಂ ಹಾಂ
ನೋಡಿ ಲೈಟಿಂಗ್ಸ್ ನೋಡಿ ಸರ್, ಕೆಪಾಸಿಟಿ ಅಗಲ ಜಾಸ್ತಿ ಮಾಡಿದೀವಿ ಸರ್, ಮಕ್ಳಿಗೆ ಕಾಲು ಹೋಗಲ್ಲ ಅಂತ ಅಗಲ ಜಾಸ್ತಿ ಮಾಡಿದ್ವಿ. ಲೈಟಿಂಗ್ ನೋಡಿ ಸರ್, ಬ್ಯಾಕು ಲೈಟ್ ಬರುತ್ತೆ ನೋಡಿ, ಲೈಟಿಂಗ್ಸ್ ನೋಡ್ಬೋದು.
ಹಾಂ ಹಾಂ
ಇದಕ್ಕೆ ಡಿಕ್ಕಿನೂ ಕೊಟ್ಟಿದ್ದೀವಿ ಸರ್. ನೋಡಿ ಡಿಕ್ಕಿ ನೋಡಿ ಯಾವ ಥರ ಐತೆ.
ಓಕೆ. ಓ, ಏನಾದರೂ ಮಕ್ಕಳಿಗೆ
ಮಕ್ಳು ಈಗ ಏನಾದ್ರು ಅಂಗಡಿಗೆ ಹೋಗಿ ಏನಾದ್ರು ತಿಂದಿ ತರ್ಬೇಕಂದ್ರೆ ಡಿಕ್ಕಿನಲ್ಲಿ ಹಾಕೊಂಡು ಬರ್ಬೋದು ಸರ್ ಹಂಗೆ.
ನೋಡಿ.
ನೋಡಿ ಸರ್ ಯಾವ ಥರ ಐತೆ ನೋಡಿ ಸರ್, ಕೆಳಗಡೆ ಲೈಟ್ ಬರುತ್ತೆ, ಬಿ ಎಮ್ ಡಬ್ಲ್ಯೂ ಲೋಬಲ್ ಲೈಟ್ ಬರುತ್ತೆ ಸರ್ ಇದರಲ್ಲಿ.
ಓಹೋ, B M W light. Okay.
Lightings ನೋಡಿ ಸರ್ ಯಾವ ಥರ ಬರುತ್ತೆ ಲೈಟಿಂಗ್ಸು, ಇಲ್ಲೂ ಲೈಟಿಂಗ್ಸ್ ಇರುತ್ತೆ, ಇಲ್ಲೂ ನೋಡಿ ಸರ್ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಸೇಮ್ ಸರ್ ಒರಿಜಿನಲ್ ಕಾರ್ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಮಾಗಡಿ ಮೇನ್ ರೋಡು ಬ್ಯಾಟ್ರಲ್ಲಿ college stop sir, college stop friend ಸ್ವಲ್ಪ ಮುಂದೆ ಬಂದರೆ ಕಿಯಾ ಶೋರೂಮ್ ಐತೆ, ಕಿಯಾ ಶೋರೂಮ್ ಆಪೋಸಿಟ್ ಟ್ರೆಂಡ್ಸ್ ವುಮೆನ್ಸ್ ಕೆಳಗಡೆನೆ ಸರ್.
ಹ್ಞೂ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa Tv ಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಮಾಗಡಿ ರೋಡಲ್ಲಿ ಇದ್ದೀನಿ. ಅಂದ್ರೆ ನೈಸ್ ರೋಡಿಂದ ಸ್ವಲ್ಪ ದೂರ ಆಗುತ್ತೆ. ಜೊತೆಗೆ ಕಿಯಾ ಅಪೋಸಿಟ್ ಅಲ್ಲಿರುವ ಜಮ್ ಝಮ್ ಟಾಯ್ಸ್ ಅಲ್ಲಿ ಇದ್ದೀನಿ. ನೋಡ್ತಿರೋದು ಹಿಂದ್ಗಡೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಬೈಕು, ಕಾರು, ತಾರು, ನಿಮ್ಗೆ ಯಾವ್ದು ಬೇಕಾದ್ರೂ ಇಲ್ಲಿ ಆಯ್ಕೆ ಮಾಡ್ಕೊ. ಅಂದ್ರೆ ಚಿಕ್ಕ ಮಕ್ಕಳಿಗೆ ಫಾರ್ ಓನ್ಲಿ ಫಾರ್ ಕಿಡ್ಸ್ ಇದು. ನೋಡ, ಹಾಗಾದ್ರೆ ನಮ್ಮ ಜೊತೆ ಇವತ್ತು ಜಮ್ ಝಮ್ ಟಾಯ್ಸ್ ವತಿಯಿಂದ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವ್ರು ನಮ್ಮ Auraa Tv ಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್, thank you sir.
ಸರ್ ಮೊದಲನೇ ನಮ್ಮ Auraa Tv ಗೆ ಸ್ವಾಗತ sir. Sir ಹೇಳಿ ಸರ್, ನಿಮ್ಮಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಪ್ರೈಸ್ದು?
ಸರ್ ನಮ್ಮ ಹತ್ರ ಸರ್ ಬ್ಯಾಟ್ರಿ ಆಪ್ರೇಟರ್ದು ಎಲ್ಲ ಟಾಯ್ಸ್ ಸಿಗುತ್ತೆ ಸರ್.
ಓಕೆ.
ಜೀಪ್ ಸಿಗುತ್ತೆ, ಬೈಕ್ ಸಿಗುತ್ತೆ, ನಿಮಗೆ ಆಪ್ರೇಟ್ ಮ್ಯಾನ್ಯುವಲ್ ಇರುತ್ತೆ, ರಿಮೋಟು ಇರುತ್ತೆ ಸರ್.
ಹ್ಞೂ ಹ್ಞೂ
ಜೀಪಿಂದ ನಿಮಗೆ ಬೈಕಿಂದ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಬೈಕ್ ಕಲೆಕ್ಷನ್ ತುಂಬ ಐತೆ ಸರ್. ಬೈಕು ನೀವು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಐತೆ ಸರ್ ನಮ್ಮ ಹತ್ರ. ಜೀಪ್ ಜೀಪ್ನಲ್ಲಿನೂ ಸರ್ ಚಿಕ್ಕರಿಂದ ಒಂದು ವರ್ಷದಿಂದ ಹದಿನೈದು ವರ್ಷವರೆಗೂ ಸಿಗುತ್ತೆ ಸರ್ ನಮ್ಮ ಹತ್ರ ಟಾಯ್ಸು.
ಹ್ಞೂ ಸರ್ ಓಕೆ, ವೆಯ್ಟ್ ಎಲ್ಲ ಎಷ್ಟು ತಡೆಯುತ್ತೆ ಸರ್ ಇದು?
ಸರ್ ವೇಟ್ ಕೆಪಾಸಿಟಿ ಹೇಳ್ಬೇಕು ಥರ್ಟಿ ಕೆ ಜಿ ಒಟ್ಟು ಹಂಡ್ರೆಡ್ ಕೆ ಜಿವರೆಗೂ ಸಿಗುತ್ತೆ ಸರ್ ನಮ್ಮ ಹತ್ರ.
ಮೂವತ್ತು ಕೆ ಜಿಯಿಂದ ನೂರು ಕೆ ಜಿವರೆಗೂ ವೆಯ್ಟ್ ತಡೆಯುತ್ತೆ ಗಾಡಿಗಳು. ಅಂದರೆ ಅಂದ್ರೆ ನೋಡ್ತಿರ್ಬೋದು ಕಾರ್ಗಳಲ್ಲಿ ಎರಡೆರಡು ಜನ ಕುತ್ಕೊಳ್ಳೋದು ಆಪ್ಷನ್ ಕೊಟ್ಟಿದ್ದಾರೆ. ನೋಡೋಣ, ಮ್ಯಾನ್ಯುವಲ್ ಇದೆ ಮತ್ತೆ ರಿಮೋಟ್ ಇದೆ ಅಂತ ಹೇಳ್ತಾರೆ.
ರಿಬೌಂಟು ಇರುತ್ತೆ ಸರ್.
ಓಕೆ, ಬೈಕ್ ಸರ್ ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್ ಬೈಕು ಬೈಕ್ ರೇಂಜ್ನಲ್ಲಿ ಬಂದರೆ ಸರ್ ಒಂದು ವರ್ಷದಿಂದ ತ್ರೀ ಇಯರ್ಸ್ವರೆಗೂ ಎರಡು ಸಾವಿರದಿಂದ ಹಿಡ್ದು ನಿಮಗೆ ಏಯ್ಟೀನ್ವರೆಗೂ ಐತೆ ಸರ್ ನಮ್ಮ ಹತ್ರ.
ಹ್ಞೂ ಎರಡು ಸಾವಿರ ಹಿಡ್ಕೊಂಡು ಬೈಕು ನಿಮಗೆ ಹದಿನೆಂಟು ಸಾವಿರವರೆಗೂ ಇರುತ್ತೆ. ನೋಡೋಣ, ಬೈಕ್ ಕಲೆಕ್ಷನ್ ತುಂಬಾ ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ. ತೋರಿಸಿ ನಮ್ಮ ವೀಕ್ಷಕರೇ ನೋಡಿ, ಎಲ್ಲ ಕೆ ಟಿ ಎಂ ಮಾಡಲ್ ಆಗಿರ್ಬೋದು, ಸ್ಪೋರ್ಟ್ಸ್ ಬೈಕ್, ಹಾಂ ಸ್ಪೋರ್ಟ್ಸ್ ಬೈಕ್ ಆಗಿರ್ಬೋದು.
ನೋಡ್ಬೋದು ಸರ್. ಇದೆಲ್ಲ ಸ್ಪೋರ್ಟ್ಸ್ ಬೈಕ್ಸ್ ಇದು. ಆರ್ ನೈನ್ ಅಂತಾರೆ ಇದು. ನೋಡಿ ಡುಕಾಟಿ ಇದು ನೋಡಿ, ಹರ್ಲಿ ಡೇವಿಡ್ಸನ್ ಇದು.
ಹ್ಞೂ ಹ್ಞೂ ಓಕೆ, ಹರ್ಲಿ ಡೇವಿಡ್ಸನ್ ನೋಡಿ.
ಇದು ನೋಡಿ ವೆಸ್ಪಾ ನೋಡಿ ಯಾವ ಥರ ಐತೆ ಲುಕ್ಕು.
ಹ್ಞೂ ಓಕೆ
ವಸ್ಪಾನು ತುಂಬ ಕಲರು ಯೂನಿಕ್ ಆಗಿ ತಂದಿದ್ದೀವಿ ಸರ್. ಈ ಥರ ವೆಸ್ಪಾ ಎಲ್ಲೂ ಸಿಗಲ್ಲ, ನಮ್ಮ ಹತ್ರ ತಂದಿದ್ದೀವಿ ಇವಾಗ ವೆಸ್ಪಾ ಇದು.
ಹ್ಞೂ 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 ಓಕೆ, ಸೂಪರ್. ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ನೋಡೋಣ ಏನೆಲ್ಲ ಯಾವ್ದಕ್ಕೆಲ್ಲ ರೇಟ್ ಇರುತ್ತೆ, ಬೈಕ್ಗಳಲ್ಲೆಲ್ಲ ಏನು ರೇಟ್ ಇರುತ್ತೆ, ಕಾರ್ಗಳಲ್ಲೂ ಏನು ರೇಟ್ ಇರುತ್ತೆ, ಜೊತೆಗೆ ನಮ್ಮ Auraa Tv ಕಡೆಯಿಂದ ಬಂದರೆ ಏನು ಸ್ಪೆಷಲ್ ಆಫರ್ ಇರುತ್ತೆ. ಈಗ ನಿಯರ್ ವರಮಹಾಲಕ್ಷ್ಮಿ ಮತ್ತು ದಸರಾ ಹಬ್ಬ ಬರ್ತಿದೆ, ಅದಕ್ಕೆಲ್ಲ ಏನಾದರೂ ಆಫರ್ ಇರುತ್ತಾ? ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ಸ್ಟಾರ್ಟಿಂಗ್ ಪ್ರೈಸ್ ತೋರಿಸ್ತೀನಿ ಸರ್.
ಓಕೆ,
ಯಾವ ಥರ ನೋಡಿ ಸರ್, ಒಂದರಿಂದ ಎರಡು ವರ್ಷವರೆಗೂ ಮೂರು ವರ್ಷವರೆಗೂ ಯೂಸ್ ಮಾಡ್ಬೋದು ಸರ್.
ಹಾಂ ಹಾಂ
ತ್ರೀ ವೀಲ್ಸ್ ಇರುತ್ತೆ ನೋಡಿ, ನೋಡ್ಬೋದು, ಮೂರು ವೀಲ್ ಇರುತ್ತೆ.
ತ್ರೀ ವೀಲ್ಸ್. ಹಾಂ ಹಾಂ
ಇದು ನೋಡ್ಬೋದು, ಬ್ಯಾಟ್ರಿ ಆಪ್ರೇಟ್ ಇರುತ್ತೆ ಸರ್. ಸಿಕ್ಸ್ ವ್ಯಾಟ್ಸ್ ಬ್ಯಾಟ್ರಿ ಸಿಗುತ್ತೆ ಆರಾಮಾಗಿ ಸರ್.
ಹಾಂ ಹಾಂ
ಒಂದು ಟ್ವೆಂಟಿ ಕೆ ಜಿವರೆಗೂ ಕೆಪಾಸಿಟಿ ಸರ್, ಹದಿನೈದು ಕೆ ಜಿವರೆಗೂ ಕೆಪಾಸಿಟಿ ಇರುತ್ತೆ ಸರ್.
ಓಕೆ, ಏನು ರೇಟ್ ಇದೆ ಸರ್ ಅದು?
ಇದು ಎರಡೂವರೆ ಸಾವಿರ ಆಗುತ್ತೆ ಸರ್ ಇದು.
ನೋಡಿ ವೀಕ್ಷಕರೇ, ಎರಡೂವರೆ ಸಾವಿರ ಇದಕ್ಕೆ ನಿಮಗೆ ಹದಿನೈದು ಕೆ ಜಿಯಿಂದ ಹದಿನೈದು ಕೆ ಜಿ ವೆಯ್ಟ್ನ ಕೆಪಾಸಿಟಿ ತಡೆಯುತ್ತೆ ಇದು. ಓಕೆ, ಸೂಪರ್ ಸರ್. ಸುಮಾರು ಬೈಕ್ಗಳಿದೆ. Yes sir.
Sir ಇನ್ನೂ ನೋಡ್ಬೋದು ಆರ್ ಆರ್ ಬೈಕ್ ಇದು.
ಹಾಂ ಸರ್. ಓಕೆ
ಆರ್ ಆರ್ ನೋಡಿ, ಸ್ಕೂಟಿ ಥರ ಐತೆ ನಮ್ಮ ಹತ್ರ.
ಓಕೆ, ಲೇಡೀಸ್ಗೆ.
ನೋಡಿ ಸ್ಕೂಟಿ ನೋಡಿ, ಹೊಸ ಹೊಸ ತಂದಿದ್ದೀವಿ ಲೇಡೀಸ್ಗೆ ಸರ್.
ಹಾಂ ಹಾಂ
ಹೊಸ್ಪ ತಂದಿದ್ದೀವಿ, ಡಬಲ್ ಸೀಟ್ರ್ ಸರ್ ಇದು.
ಓಕೆ, ಹಾಂ ಸರ್, ಡಬಲ್ ಸೀಟ್ರು.
ತೋರಿಸ್ತೀನಿ ನೋಡಿ. ಹಾಂ
ಸೂಪರ್ ಸರ್. ಇದು ಹೆಂಗೆ ಸರ್ ಇದು ಬ್ಯಾಟ್ರಿನ ಇದನ್ನು?
ಸರ್, ಇದು ಬಂದು ಟ್ವೆಲ್ ವ್ಯಾಟ್ಸ್ ಬ್ಯಾಟ್ರಿ ಇರುತ್ತೆ.
ಓಕೆ.
ಹೊಸ ಲೇಟೆಸ್ಟ್ ಹೊಸ್ಪ ಸರ್, ಪ್ರೀಮಿಯಂ ಐತೆ ಸರ್. ನೋಡ್ಬೋದು ಯಾವ ಥರ ಲುಕ್ ಐತೆ. ಡಬಲ್ ಸೀಟ್ರ್ ಇರುತ್ತೆ ಸರ್ ಇದು. Double seater twelve watts battery ಇರುತ್ತೆ.
ಹ್ಞೂ ಹ್ಞೂ
ಸೆವೆಂಟಿ ಫೈವ್ ಕೆ ಜಿವರೆಗೂ ಕೆಪಾಸಿಟಿ. ಅಪ್ಪ ಮಗ ಕುತ್ಕೊಂಡು ಓಡಿಸ್ಬೋದು ಸರ್ ಇದು ಬೈಕು.
ಅಪ್ಪ ಮಗ ಕುತ್ಕೊಂಡು ಓಡಿಸ್ಬೋದು ಅಂತ ಹೇಳ್ತೀರಾ?
ಅಪ್ಪ ಮಗ ಕುತ್ಕೊಂಡು ಓಡಿಸ್ಬೋದು. ನೋಡ್ಬೋದು ಯಾವ ಥರ ಐತೆ ಸರ್. ಲೈಟಿಂಗ್ಸ್ ನೋಡಿ ಸರ್ ಯಾವ ಥರ ಬರುತ್ತೆ. ಲುಕ್ ನೋಡಿ ಸರ್ ಹೆಂಗೈತೆ ನೋಡಿ ಸರ್.
ಓಕೆ, ಹಾಂ ಹಾಂ ಹಾಂ
ಬ್ಯಾಟ್ರಿ ಆಪ್ರೇಟ್ ಇರುತ್ತೆ, ಎಸ್ಲೇಟ್ರ್ ಇರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ ಇದನ್ನಲ್ಲೇ.
ಹಾಂ ಹಾಂ ಓಕೆ,
ಆರಾಮಾಗಿ ಕುತ್ಕೊಂಡು ಅಪ್ಪ ಮಗ ಕುತ್ಕೊಂಡು ಆರಾಮಾಗಿ ಓಡಿಸ್ಬೋದು ಸರ್. ನೋಡಿ ಫ್ಯಾ ಫ್ರಂಟು ಇರುತ್ತೆ, ಬ್ಯಾಕು ಆಪ್ರೇಟ್ ಇರುತ್ತೆ.
ಹಾಂ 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 ಹಾಂ
Seventy five K G capacity sir. ನಾನೇ ಕೂತ್ ತೋರಿಸ್ತೀನಿ ನೋಡಿ ಸರ್.
ತೋರಿಸಿ ಸರ್. ಓಕೆ, ನೋಡಿ ವೀಕ್ಷಕರೇ, ಸಖತ್ತಾಗಿದೆ.
ನೋಡಿ ಸರ್, ನನ್ನೇ ವೇಟ್ ತಡೆಯುತ್ತೆ ಇದು.
ಓಕೆ, ಸೂಪರ್. ಬ್ಯಾಗ್ ಬರುತ್ತಾ?
ಹಾಂ, ಬ್ಯಾಕು ಇರುತ್ತೆ ಸರ್, ಬ್ಯಾಕ್ ಆಪ್ರೇಟು ಇರುತ್ತೆ ನೋಡಿ.
ಬನ್ನಿ ಸರ್. Okay, super.
ಇದಕ್ಕೆ ಸರ್ ಡಬಲ್ ಬ್ಯಾಟ್ರಿ ಇರುತ್ತೆ, ಡಬಲ್ ಮೋಟ್ರ್ ಇರುತ್ತೆ ಸರ್ ಇದಕ್ಕೆ.
ಹಾಂ ಸರ್. ಓಕೆ,
ಇದು ಇನ್ನೊಂದು ನಾ ರಿಬೌಂಡ್ ಬರುತ್ತೆ ಸರ್ ಇದಕ್ಕೆ.
ರಿಮೋಟ್ ಬರುತ್ತೆ.
ರಿಬೌಂಡ್ನಲ್ಲಿ ಆಪ್ರೇಟ್ ಮಾಡ್ಬೋದು ಈ ವಸ್ಪಾನಲ್ಲಿ.
ಹಾಂ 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 ಸಖತ್ತಾಗಿದೆ ಸರ್, ಯೂನಿಕ್ ಆಗಿದೆ, ಚೆನ್ನಾಗಿದೆ.
ನೋಡಿ ಈ ಥರ ಗ್ಲಾಸ್ ಕೊಟ್ಟಿದ್ದಾರೆ, ಯೂನಿಕ್ ಆಗಿ ಕಲರ್ ಐತೆ, ಮೂರು ನಾಲ್ಕು ಕಲರ್ ಐತೆ ಸರ್.
ಹ್ಞೂ ಹ್ಞೂ
ಪಿಂಕ್ ಕಲರ್ ಐತೆ, ರೆಡ್ಡು, ಬ್ಲ್ಯಾಕು, ಗ್ರೇ ಸಿಗುತ್ತೆ ಸರ್ ಇದರಲ್ಲಿ.
ಹಾಂ ಹಾಂ ಓಕೆ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನಿಮಗೆ ಪಿಂಕ್ ಕಲರ್ ಇದೆ, ಲೈಟ್ ಪಿಂಕು.
ಹಾಂ, ಪಿಂಕ್ ಕಲರು ಐತೆ ನೋಡಿ ಸರ್. ಯಾವ ಥರ ಐತೆ ಕ್ವಾಲಿಟಿ ಎಲ್ಲ.
ಹಾಂ ಹಾಂ
ಪಿಂಕ್ ಕಲರ್ ನೋಡಿ, ಲುಕ್ ಎಲ್ಲ ಚೆನ್ನಾಗೈತೆ, ಪ್ರೀಮಿಯಮ್ ಇರುತ್ತೆ, ಪೈಂಟು ಮೆಟಾಲಿಕ್ ಫಿನಿಶ್ ಇರುತ್ತೆ ಸರ್.
ಹಾಂ ಓಕೆ. ಹಾಂ ಸರ್, ಏನು ರೇಟ್ ಇದೆ ಸರ್ ಇದಕ್ಕೆ? ಮಾರ್ಕೆಟ್ ಪ್ರೈಸ್ ಏನಿದೆ, ಆನ್ಲೈನ್ ಪ್ರೈಸ್ ಏನಿದೆ, ನೀವು ಕೊಡುವಂಥ ಪ್ರೈಸ್ ಏನಿದೆ ಸರ್?
ಸರ್ ಆನ್ಲೈನ್ಕಿಂದ ಹೋಗಿದ್ರೆ ಸರ್ ಹದಿನೈದರಿಂದ ಹತ್ತೊಂಬತ್ತು ಹೇಳ್ತಾರೆ ಸರ್ ಆನ್ಲೈನ್ಕಿಂತ. ಮಾರ್ಕೆಟ್ನಲ್ಲಿ ಸರ್ ಎಲ್ಲ ಮಾರ್ಕೆಟ್ ಹೋಗಿ ಸರ್, ನಾವು ಕೊಡ್ತಾ ಇರೋದು ಪ್ರೈಸ್ ಯಾರೂ ಕೊಡಲ್ಲ.
ಓಕೆ.
ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ ಸರ್ ಇದು ಬೈಕು.
ಹಾಂ ಹಾಂ ಹಾಂ
ಇದು ನಮ್ಮ ಹತ್ರ ಎಂಟು ಸಾವಿರ ಪ್ಲಸ್ ಜಿ ಎಸ್ ಟಿ ಆಗುತ್ತೆ ಸರ್.
ಎಂಟು ಸಾವಿರ ಪ್ಲಸ್ ಜಿ S T.
ಎಂಟು ಸಿ ಎಂಟು ಸಾವಿರ ಪ್ಲಸ್ ಜಿ ಎಸ್ ಟಿ ಆಗುತ್ತೆ.
Okay.
ಡಬಲ್ ಸೀಟ್ರ್ ಇರುತ್ತೆ, ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ ಸರ್ ಇದು.
ಹಾಂ ಸರ್. ಓಕೆ ಸರ್, ವ್ಯಾರಂಟಿ ಎಷ್ಟು ದಿನ ಕೊಡ್ತೀರಾ ಸರ್ ಅದು?
ಸರ್ ವ್ಯಾರಂಟಿ ಲೈಫ್ ಟೈಮ್ ಕೊಡ್ತೀವಿ sir, service warranty life time.
Service warranty life time ಇರುತ್ತೆ.
ಹ್ಞೂ
ಓಕೆ, ಸೂಪರ್ ಸರ್. ಅನೇಕ ಬೈಕ್ಗಳಿದಾವೆ. ಯಾ ಸರ್.
ಸರ್ ಇದು ಬಂದು ಕೆ ಟಿ ಎಮ್ ಸರ್. ಇದು ಯಾವ ಥರ ಲುಕ್ ಐತೆ ನೋಡಿ.
ಹಾಂ ಹಾಂ
ಇದು ಹರ್ಲಿ ಡೇವಿಡ್ ಸೆವೆನ್ನು ನೋಡ್ಬೋದು.
ಹಾಂ ಹಾಂ
ಮೂರು ನಾಲ್ಕು ಕಲರ್ ಐತೆ ಇದರಲ್ಲಿ. ಬ್ಲ್ಯಾಕ್ ಐತೆ, ಬ್ಲೂ, ಆರೆಂಜ್ ಐತೆ. ಹರ್ಲಿ ಡೇವಿಡ್ ಸೆವೆನಲ್ಲಿ ಬ್ಲ್ಯಾಕು, ಬ್ಲೂ, ಆರೆಂಜ್ ಐತೆ
ಹಾಂ ಹಾಂ ಏನು ರೇಟ್ ಇದೆ ಸರ್ ಇದು?
ಸರ್. ಇದು ಆನ್ಲೈನ್ಗಿಂತ ಕಮ್ಮಿ ಕೊಡ್ತೀವಿ ಸರ್. ಆನ್ಲೈನ್ಗಿಂತ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಕೊಡ್ತೀವಿ.
ಆನ್ಲೈನ್ಗಿಂತ ಕಮ್ಮಿ ಕೊಡ್ತೀರಾ?
ನೋಡಿ, ಆರ್ ಆರ್ ಐತೆ ನೋಡಿ ಸರ್.
ಓಕೆ
ವೀಲ್ಸ್ನಲ್ಲಿ ಲೈಟಿಂಗ್ ಬರುತ್ತೆ ನೋಡಿ ಸರ್. ಲೈಟಿಂಗ್ ನೋಡಿ ಯಾವ ಥರ ಯೂನಿಕ್ ಐತೆ ಲೈಟಿಂಗ್ಸು ನೋಡಿ ಸರ್.
ಓಕೆ ಹಾಂ ಓಕೆ
ಇದು ಡುಕಾಟಿ ಇದು ಸರ್, ಪ್ರಾಪರ್ ಡುಕಾಟಿ ಥರ ಫುಲ್ ಬಾಡಿ ಲೈಟ್ ಇರುತ್ತೆ, ವೀಲ್ನಲ್ಲಿ ಲೈಟ್ ಇರುತ್ತೆ ನೋಡಿ ಸರ್.
ಹಾಂ ಹಾಂ
ಹೆಂಗೈತೆ ನೋಡಿ sir finishing.
Okay, same Ducati ಥರನೇ ಇದೆ sir.
Sir blue colour ಐತೆ, ರೆಡ್ ಕಲರ್ ಅವೈಲೇಬಲ್ ಇರುತ್ತೆ ಸರ್ ಇದರಲ್ಲಿ. ಇದು ನೋಡ್ಬೋದು sir, R nine sports bike ಥರ ಇದು.
Okay, super sir. ಹಾಂ ಹಾಂ
ಆರ್ ನೈನ್ ಹೇಳ್ಬೋದು, ಕವಾಸಾಕಿ ಆರ್ ನೈನ್ ಇದು
ಹಾಂ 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 ಸೂಪರ್ ಸರ್.
ನೋಡಿ ಸರ್.
ಸರ್ ಅಂದರೆ ನೀವು ಅಂದರೆ ಶೋರೂಮ್ ಬಂದರೆ ಕಲೆಕ್ಷನ್ ಸಿಕ್ಕಾಪಟ್ಟಿದೆ, ಯಾರು ಒಂದು ಆಯ್ಕೆ ಮಾಡ್ಕೋ ಅಂತ ಹೇಳ್ತಿದ್ದೀರಾ ನೀವು.
ಹೌದು ಸರ್.
ನೋಡಿ ವೀಕ್ಷಕರೇ, ಇಷ್ಟೊಂದಿದೆ ನಿಮಗೆ ಬೈಕ್.
ಸರ್ ತುಂಬ ವೆರೈಟೀಸ್ ಐತೆ ಸರ್. ತುಂಬ ನೀವು ಬಂದು ವಿಸಿಟ್ ಮಾಡಿದ್ರೆ ಸ್ಟೋರ್ಗೆ ಒಂದರಿಂದ ನೋಡಿ ಸರ್, ಒಂದು ವರ್ಷದಿಂದ ಹದಿನೈದು ವರ್ಷವರೆಗೂ ಸಿಗುತ್ತೆ ನಮ್ಮ ಹತ್ರ.
ಹಾಂ ಹಾಂ
ತುಂಬ ವೆರೈಟೀಸ್ ಐತೆ. ಬಂದ್ಬೇಕು ಸ್ಟೋರ್ ಹತ್ರ ವಿಸಿಟ್ ಮಾಡಿ ನೋಡ್ಬಿಟ್ಟು ತೊಗೊಂಡೋಗ್ಬೋದು sir.
Okay, super sir.
Sir ಚಿಕ್ಕದು ನೋಡಿ ತೋರಿಸಿದೆ ಸರ್, ಈಗ ದೊಡ್ಡ ತೋರಿಸ್ತೀನಿ ನೋಡಿ ಸರ್. ನೋಡಿ ಸರ್, ಹಯಾಬುಸಾ, ಪ್ರಾಪರ್ ಹಯಾಬುಸಾ ಸರ್ ಇದು. ಈ ಮಾಡಲ್ ನೋಡಿ ನೋಡಿ ರೈಸ್ ಮಾಡಿದ್ರೆ ಆರ್ ಪಿ ಎಮ್ ಸೌಂಡ್ ಬರುತ್ತೆ ನೋಡಿ ಸರ್.
ಹಾಂ ಹಾಂ ಹಾಂ
ಯಾವ ಥರ ಸೌಂಡ್ ಐತೆ ನೋಡಿ ಸರ್.
ಓಹೋ, ಹೌದಲ್ಲ ಸರ್.
ಸರ್ ಆಮೇಲೆ ಇದಕ್ಕಿಂತ ನೆಕ್ಸ್ಟ್ ಮಾಡಲ್ ಸರ್, ಇನ್ನೂ ಚಿಕ್ಕ ಮಕ್ಳಿಗೆ, ದೊಡ್ಡ ಮಕ್ಳಿಗೆ ಇದು ಇದು ಇನ್ನೂ ಚಿಕ್ಕ ಮಕ್ಳಿಗೆ ನೋಡಿ ಯಾವ ಥರ ಮೂರು ವೀಲ್ ಬರುತ್ತೆ, ಯೂನಿಕ್ ಆಗಿ ಕಲರ್ ಇರುತ್ತೆ ನೋಡ್ಬೋದು.
ಹಾಂ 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 ಓಕೆ
ಇದ್ರಲ್ಲಿ ಎರಡು ಕಲರ್ ಇರುತ್ತೆ, ಬ್ಲ್ಯಾಕು ರೆಡ್ ಇರುತ್ತೆ sir available.
Okay, super sir. ಹಾಂ ಸರ್.
ಸರ್ ಜಿ ಟಿ ನೋಡ್ಬೋದು ಸರ್, ಯಾವ ಥರ ಐತೆ ನೋಡಿ sir. Proper G T sir, proper G T ನೋಡಿ ಯಾವ ಥರ ಐತೆ ಫಿನಿಶಿಂಗ್, ಲೈಟಿಂಗ್ ನೋಡಿ ಸರ್, ಕಲರ್ ನೋಡಿ ಸರ್, ಪ್ರೀಮಿಯಂ ಕ್ವಾಲಿಟಿ ಐತೆ ಸರ್.
super sir. ಹಾಂ ಹಾಂ ಒಂದು ಫೀಲ್ ಆಗುತ್ತೆ ಅನ್ಸ. ಹಾಂ ಹಾಂ
ಮೆಟಾಲಿಕ್ ಫಿನಿಶ್ ಪೈಂಟ್ ಬರುತ್ತೆ ಸರ್.
ಹಾಂ
ನೋಡ್ಬೋದು ಆರ್ ಆರ್ ನೋಡಿ sir, black colour
okay, super sir. Sports bike.
sports bike sir ಇದನ್ನು.
Okay, super sir.
ಮಕ್ಕಳು ಕುತ್ಕೊಂಡ್ರೆ ಸರ್ ಹೆಂಗ್ ಕಾಣಿಸುತ್ತೆ ಗೊತ್ತಾ ಸ್ಪೋರ್ಟ್ಸ್ ಬೈಕ್ನಲ್ಲಿ ಸರ್.
Sound ಏನಾದ್ರು ಇದಕ್ಕೆ ತೋರಿಸ್ತೀರಾ ಸರ್?
ಸೌಂಡು ಇರುತ್ತೆ sir, R P M sound ನೋಡಿ ಸರ್, ಯಾವ ಥರ ಐತೆ ಸೌಂಡ್ ನೋಡಿ.
ಓಹೋ,
ಮಕ್ಕಳು ಬೇರೆ ಗಾಡಿ ಹೋಗಿ ಸೌಂಡ್ ಕೇಳಿಸ್ಕೊಂಡು ನೋಡೋಕೆ ಹೋಗ್ತಾರೆ ಸರ್. ಗಾಡಿನಲ್ಲಿ ನಾನು ಸೌಂಡ್ ಕೊಟ್ಟಿದ್ದೀನಿ, ಅವರೇ ಓಡಿಸೋ ಸೌಂಡ್ ಬರಬೇಕು.
ಓಕೆ
ನೋಡ್ಬೋದು ಕೆ ಟಿ ಎಮ್ ನೋಡಿ ಸರ್ ಯಾವ ಥರ ಐತೆ.
ಓಕೆ, ಸುಮಾರು bike.
ಇದು ಆರ್ ಒನ್ Sir, ಇದು R one ಇದು.
R one. Okay ಓಕೆ ಸರ್, ಈಗ ತುಂಬ ಸ್ಟಾಕ್ಸ್ ಇದೆ ನಿಮ್ಮ ಹತ್ರ ಹಾಗಾದ್ರೆ.
ಹೌದು ಸರ್,
ಓಕೆ ಸರ್, ಈಗ ಇಲ್ಲಿವರೆಗೂ ಬೈಕ್ ತೋರಿಸಿದ್ದೀರಾ, ಈಗ ಕಾರಲ್ಲಿದೆ ಅಂತ ಕಾರ್ ನೋಡೋಣ ಸರ್ ಈಗ.
ಹೌದು ಸರ್. ಇವಾಗ ಹಾಂ ಸರ್, ಹಾಂ ಸರ್, ಕಾರ್ಗೆ ಸರ್ ಎಷ್ಟೋವರೆಗೂ ಬೈಕ್ ತೋರಿಸಿದೆ ಸರ್, ಇವಾಗ ಕಾರ್ ತೋರಿಸ್ತೀನಿ ಸರ್.
ಓಕೆ
ನಾನು ಕೊಡ್ತಾ ಇರೋದು ರೇಟ್ ಯಾರೂ ಕೊಡಲ್ಲ ಸರ್.
ಓಕೆ,
ಆನ್ಲೈನ್ಗಿಂತ ಕಮ್ಮಿ. ಆನ್ಲೈನ್ಗೆ ಹೋಗಿದ್ರೆ ಹನ್ನೊಂದು ಸಾವಿರ ಆಯ್ತಾ, ನಾವು ಕೊಡ್ತಾ ಇರೋ ರೇಟ್ ಯಾರೂ ಕೊಡಲ್ಲ. ತೋರಿಸ್ತೀನಿ ಬನ್ನಿ sir. First of all rate ನೋಡಿ ಸರ್, ಇಲ್ಲಿ ನೋಡಿ ಸರ್.
ಆನ್ಲೈನ್ ಹನ್ನೊಂದು ಸಾವಿರ ಆಯ್ತಾ?
ಸರ್ ಹನ್ನೊಂದು ಸಾವಿರ ಐತೆ ಸರ್, ಹನ್ನೊಂದು ಸಾವಿರ Same car.
ಓ, ಹನ್ನೊಂದು ಸಾವಿರ ಸೇಮ್ ಕಾರು. ಇಲ್ಲಿ ನೋಡಿ ವೀಕ್ಷಕರೇ, ಸೇಮ್ ಕಾರು. ಲೈಟ್ ಆನ್ ಮಾಡಿದ್ದೀರಲ್ವಾ? ಓಕೆ ನೋಡಿ, ಸೇಮ್ ಕಾರು.
ಹಾಂ ಸರ್ ನೋಡಿ ಸರ್, ಸೇಮ್ ಕಾರ್ ಹನ್ನೊಂದು ಸಾವಿರ ಐತೆ ಸರ್ ಆನ್ಲೈನಲ್ಲಿ ಸರ್. ಇದು ನಾವು ಕೊಡ್ತಾ ಇರೋದು ಯಾರೂ ಕೊಡಲ್ಲ ಸರ್ ಮಾರ್ಕೆಟ್ನಲ್ಲಿ ಸರ್.
ಓಕೆ,
ನಾವು ಕೊಡ್ತಾ ಇರೋದು ಸರ್ ಫೋರ್ ಟ್ರಿಬಲ್ ನೈನ್ ಕೊಡ್ತೀವಿ ಸರ್ ಕಾರ್ ಇದು.
ಫೋರ್ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ.
ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತೀವಿ ಸರ್.
ಓಕೆ ವೀಕ್ಷಕರು ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ.
ವರಮಹಾಲಕ್ಷ್ಮಿ ಧಮಾಕ ಆಫರು. ನೋಡಿ ಸರ್, ಕ್ವಾಲಿಟಿ ನೋಡಿ ಸರ್ ಯಾವ ಥರ ಐತೆ. ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಮಾಡೋಂಗೆ ಇಲ್ಲ. ನೋಡಿ ಲೈಟಿಂಗ್ಸ್ ಯಾವ ಥರ ಐತೆ, ಬ್ಲಿಂಕ್ ಮಾಡ್ಬೋದು ಲೈಟು.
ಓಕೆ ಹಾಂ ಸರ್.
ನೋಡಿ ಯಾವ ಥರ ಬ್ಲಿಂಕ್ ಆಗುತ್ತೆ, ಬ್ಲಿಂಕ್ ಆಗುತ್ತೆ ನೋಡಿ, ಲೈಟಿಂಗ್ ಎಲ್ಲ ಬ್ಲಿಂಕ್ ಮಾಡ್ಬೋದು.
ಓಕೆ
ಆಮೇಲೆ ಮ್ಯೂಸಿಕ್ ಸಿಸ್ಟಮ್ ನೋಡಿ ಸರ್, ಬೇಸಿಕ್ ಕೊಟ್ಟಿಲ್ಲ ಇದಕ್ಕೆ.
ಹಾಂ ಹಾಂ ಓಕೆ
ನೋಡಿ ನೋಡ್ಬೋದು, ಬೇಸಿಕ್ ಸಿಸ್ಟಮ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬ್ಯಾಕ್ ಆಪ್ರೇಟ್ ಮಾಡ್ಬೋದು, ಫ್ರಂಟು ಸ್ವಿಂಗ್ ಮಾಡೋಕ್ಕೆ ಸಪ್ರೇಟ್ ಬಟನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಲೈಟ್ ಆಫ್ ಮಾಡ್ಬೋದು ಸರ್ ನೀವು, ಲೈಟು ಆಫ್ ಮಾಡ್ಬೋದು.
ಓಕೆ ಹಾಂ ಹಾಂ
ಆಮೇಲೆ ಸರ್ ನೋಡ್ಬೋದು, ಇದು ಈ ಥರ ಸೌಂಡ್ ಬರುತ್ತೆ ಆಫ್ ಆಗೋ ಟೈಮ್ನಲ್ಲಿ.
ಸ್ವಿಚ್. ಓಹೋ ಸೂಪರ್ ಸರ್.
ಆಮೇಲೆ ಬ್ಯಾಕ್ವರ್ಡ್ ಹೋಗಿದ್ರೆ ನಿಮಗೆ ರಿವರ್ಸು ಹೇಳುತ್ತೆ ಸರ್ ಇದು ಬ್ಯಾಕ್ವರ್ಡು.
ಹಾಂ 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 ಓಕೆ
ವಿತ್ ರಿಬೌಂಡ್ ಬರುತ್ತೆ ಸರ್ ಇದರಲ್ಲಿ. ರಿಬೌಂಡ್ ನೋಡ್ಬೋದು ಸರ್, ರಿಬೌಂಟು ರಿಬೌಂಡ್ ವರ್ಕ್ ಮಾಡ್ಬೋದು ಸರ್ ಇದರಲ್ಲಿ.
ರಿಮೋಟ್ ತೋರಿಸಿ ಸರ್. ಓಕೆ
ಮಕ್ಳು ಓಡ್ಸೋಕೆ ಬಂದಿಲ್ಲ ಅಂದರೂ ರಿಬೌಂಡ್ ಕೊಡ್ತೀವಿ, ರಿಬೌಂಡ್ನಲ್ಲಿ ಕುಡ್ಸ್ಕೊಂಡು ಓಡಿಸ್ಬೋದು ನೀವು ಸರ್.
ಓಕೆ ಸರ್, ಇದು ವೆಯ್ಟ್ ತಡೆಯುತ್ತಾ ಅಂತ ಎಷ್ಟು ಕೆ ಜಿ ವೆಯ್ಟ್ ತಡೆಯುತ್ತೆ ಸರ್ ಇದು?
ನನ್ನ ವೇಟ್ ತಡೆಯುತ್ತೆ ಸರ್ ಇದು, ಥರ್ಟಿ ಕೆ ಜಿವರೆಗೂ ಕುಡ್ಸ್ಬೋದು ಆರಾಮಾಗಿ ಇದರಲ್ಲಿ.
ನಿಮ್ಮ ವೆಯ್ಟ್ ತಡೆಯುತ್ತಾ? ನೋಡಿ ಸರ್, ನೋಡೋಣ, ತೋರಿಸಿ.
ನೋಡಿ ಸರ್ ಹೆಂಗೈತೆ ಗಟ್ಟಿ ನೋಡಿ ಸರ್, ಏನೂ ಆಗಲ್ಲ, ನಾನೇ ನಿಂತ್ಕೊಂಡಿದ್ದೀನಿ ನೋಡಿ ಸರ್.
ಹೋ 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 ಎಸ್ ಸೂಪರ್ ಸರ್.
ಬಾಡಿನೂ ಗಟ್ಟೈತೆ, ಗಾಡಿನೂ ಗಟ್ಟೈತೆ ಸರ್.
ಓಕೆ ಇಲ್ಲಿ ನೋಡಿ ವೀಕ್ಷಕರೇ, ಈ ಬಾಡಿನೂ ಕೂಡ ಗಟ್ಟಿ ಐತೆ. ಜೊತೆಗೆ ಸರ್ ಇದು ಎಷ್ಟು ಕೆ ಜಿ ವೆಯ್ಟ್ ತಡೆಯುತ್ತೆ ಅಂತ ಹೇಳಿದ್ರಿ?
ಸರ್ ತರ್ಟಿ ಫೈವ್ ಕೆ ಜಿವರೆಗೂ ಕೆಪಾಸಿಟಿ ಸರ್ ಇದ್ರದ್ದು.
ತರ್ಟಿ ಫೈವ್ ಕೆ ಜಿವರೆಗೂ ಕೆಪಾಸಿಟಿ ಇದೆ. ಜೊತೆಗೆ ನಿಮಗೆ ವರಮಹಾಲಕ್ಷ್ಮಿ ಧಮಾಕ್ ಆಫರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಈ ಜೀಪ್ನ ನೀವು ತೊಗೊಂಡು ಹೋಗ್ಬೋದು ಆರಾಮಾಗಿ. ಸಖತ್ತಾಗಿದೆ, ಯೂನಿಕ್ ಆಗಿದೆ. ನೀವು ಆನ್ಲೈನಲ್ಲಿ ನೋಡಿ ತೋರಿಸಿದ್ರು ಸರ್ ಹನ್ನೊಂದು ಸಾವಿರ ಇದೆ ಪ್ರೆಸೆಂಟ್ ಈಗ ಅದು. ಸೊ ಇಲ್ಲಿ ಬಂದು ಒಂದ್ಸರಿ ಶೋರೂಮ್ ವಿಸಿಟ್ ಮಾಡಿದ್ರೆ ನಿಮಗೆ ಮಾಗಡಿ ರೋಡಲ್ಲಿ ಇರುವಂಥ ಕಿಯಾ ಶೋರೂಮ್ ಅಪೋಸಿಟಲ್ಲಿ ಇರುವಂಥ ಏನೋ ಜಮ್ಜಮ್ ಟಾಯ್ಸ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಸಿಗುತ್ತೆ ಅಂತ ಹೇಳ್ಬೋದು ಸರ್.
ಹೌದು ಸರ್, ಎಲ್ಲ ವೆರೈಟಿ ತೋರಿಸ್ತೀನಿ ನೋಡಿದ್ರಿ ಸರ್.
ಓಕೆ
ಒಂದು ಇದಲ್ಲ ಸರ್, ಇನ್ನೂ ಬೇರೆ ಐತೆ, ಬನ್ನಿ ಸರ್ ತೋರಿಸ್ತೀನಿ ಇಲ್ಲಿ.
ಓಕೆ ಕಾರ್ಸ್ಗಳು ಸಿಕ್ಕಾಪಟ್ಟೆ ಇದಾವೆ ನೋಡಿ.
ನೋಡಿ ಸರ್ ಯಾವ ಥರ ಐತೆ ನೋಡಿ ಸರ್.
ಓಹೋ, B M W light.
ಕೆಳಗಡೆ ಲೈಟ್ ಬರುತ್ತೆ, B M W ಲೋಬಲ್ ಲೈಟ್ ಬರುತ್ತೆ ಸರ್ ಇದರಲ್ಲಿ.
ಓಕೆ
ನೋಡಿ ಆನ್ ಮಾಡಿದ್ರೆ ಲೈಟಿಂಗ್ಸ್ ಎಲ್ಲ ಲೈಟಿಂಗ್ಸ್ ನೋಡಿ ಸರ್ ಯಾವ ಥರ ಬರುತ್ತೆ ಲೈಟಿಂಗ್ಸು. ಇಲ್ಲೂ ಲೈಟಿಂಗ್ಸ್ ಇರುತ್ತೆ, ಇಲ್ಲೂ ನೋಡಿ ಸರ್ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಸೇಮ್ ಸರ್ ಒರಿಜಿನಲ್ ಕಾರ್ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ.
ನೋಡಿ ವೀಕ್ಷಕರೇ, ಸಖತ್ತಾಗಿದೆ ಇದು ಕೂಡ. ಎಸ್ ಸರ್, ಇದು ಎಲ್ಲ ವೆಯ್ಟ್ ತಡೆಯುತ್ತೆ ಬಿಡಿ ಸರ್. ವೆಯ್ಟ್ ಬಗ್ಗೆ ಏನು ಮಾತಾಡಂಗಿಲ್ಲ, ಯಾಕಂದ್ರೆ ಚಿಕ್ಕ car basic car ಕೂಡ ಅಷ್ಟು
ಹಾಂ sir. Sir twelve watts battery sir ಇದು. ಫಿಫ್ಟಿ ಕೆ ಜಿವರೆಗೂ ಕೆಪಾಸಿಟಿ ಐತೆ ಸರ್ ಇದ್ರದ್ದು.
Fifty K G capacity ಇರುತ್ತೆ.
fifty K ಜಿವರೆಗೂ ಕೆಪಾಸಿಟಿ ಇರುತ್ತೆ.
ಓಕೆ
ಆರಾಮಾಗಿ ಇಬ್ಬರು ಕೂತ್ಕೊಂಡು ಓಡಿಸ್ಬೋದು ಸರ್ ಇದು.
ಸರ್, ಎಷ್ಟು ಅವರ್ ಬ್ಯಾಟ್ರಿ ಬರುತ್ತೆ ಸರ್ ಅದು?
ಸರ್ ತ್ರೀ ಅವರ್ ಚಾರ್ಜ್ ಮಾಡಿ ಟೂ ಅವರ್ ರನ್ ಮಾಡ್ಬೋದು ಸರ್ ಇದರಲ್ಲಿ.
ತ್ರೀ ಅವರ್ ಚಾರ್ಜ್ ಮಾಡಿ two hour run ಮಾಡೋದು.
ಟೂ ಅವರ್ ರನ್ ಮಾಡ್ಬೋದು ಸರ್.
ಎಲೆಕ್ಟ್ರಿಸಿಟಿ ಎಲ್ಲ ಕರೆಂಟ್ ಬಿಲ್ ಎಲ್ಲ ಎಷ್ಟು ಬರ್ಬೋದು ಸರ್?
ಮಾಮೂಲಿ ಫೋನ್ ಚಾರ್ಜರ್ ಮಾಡ್ತೀವಿ ನೋಡಿ ಸರ್, ಫೋನ್ ಅದೇ ಥರ sir same
ಹಾಂ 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 okay, battery pickup ಇದೆ ಅಂತ ಹೇಳ್ತೀರಾ?
ಪಿಕಪ್ ಐತೆ ಸರ್.
ಸೂಪರ್. ನೋಡಿ ವೀಕ್ಷಕರೇ, ಸರ್ ಏನು ರೇಟ್ ಇದೆ ಹೇಳ್ಬೋದಾ?
ಸರ್ ನೋಡ್ಬೋದು. ಆಮೇಲೆ ನೋಡಿ ಸರ್, ನಾಲ್ಕು ಮೋಟ್ರ್ ಬರುತ್ತೆ ಸರ್.
ಹಾಂ ಹಾಂ ಓ ಹೋ ಹೋ
ನಾಲ್ಕು ಮೋಟ್ರು ಫೋರ್ ಬೈ ಫೋರ್ ಇರುತ್ತೆ sir.
okay okay four into four ಇದು.
ಹಾಂ, ಫೋರ್ ಇಂಟು ಫೋರ್ ಅದು ಹೌದು ಸರ್.
ಓಕೆ, ವಿತ್ ಜೊತೆಗೆ ಸ್ಯಾಕಪ್ ಸರ್ ಕೂಡ ಇದೆ, ನೋಡ್ತಿರ್ಬೋದು.
ಇದನ್ನಲ್ಲಿ ತೋರಿಸ್ತೀನಿ ಸರ್. ಸರ್ ಬೇಸಿಕ್ ಅವಾಗ ತೋರಿಸ್ತಿದ್ದೆ ಸರ್, ಇದು ನೋಡಿ ಸರ್ ಫೋರ್ ಬೈ ಫೋರ್ ಇದೂ ಸರ್.
ಹಾಂ ಓಕೆ
ಟೂ ಮೋಟ್ರಸ್ ಅಲ್ಲ ಸರ್, ಫೋರ್ ಬೈ ಫೋರ್ ನೋಡ್ಬೋದು. ನಾಲ್ಕು ಮೋಟ್ರ್ ಗಾಡಿ ಸರ್ ಇದು. ಯಾರು ಮಾರ್ಕೆಟ್ನಲ್ಲಿ ಸಾಧ್ಯನೇ ಇಲ್ಲ ಕೊಡೋಕ್ಕೆ four by four.
Okay super sir. ವೀಕ್ಷಕರೇ ನೋಡಿ, ಒಂದು ಒಳ್ಳೆ ಆಪ್ಷನ್ ಇದೆ ನಿಮಗೆ ಜಮ್ಜಮ್ ಟಾಯ್ಸ್ ಅಲ್ಲಿ. ಎಸ್ ಸರ್, ಸರ್ ಅನೇಕ ಕಾರ್ಗಳಿದಾವೆ. ಈಗ ಅಲ್ಲಿ ಲೋಗೋ ಇರೋದು ತೋರಿಸಿದ್ರಿ.
ನೋಡಿ ಸರ್, ಜಮ್ಜಮ್ ಟಾಯ್ಸ್ನಲ್ಲಿ ಇನ್ನೊಂದು ಪ್ರಾಡಕ್ಟ್ ತೋರಿಸ್ತೀನಿ ಸರ್. ಯಾವ ಥರ ಐತೆ ನೋಡಿ ಸರ್ ಇದು. ಫಸ್ಟು ಲುಕ್ ನೋಡಿ ಸರ್, ಲೈಟಿಂಗ್ ನೋಡಿ ಸರ್ ಯಾವ ಥರ ಐತೆ. ಒರಿಜಿನಲ್ ರಿಯಲ್ ಕಾರ್ ಥರ ಲೈಟಿಂಗ್ ಕೊಟ್ಟಿದ್ದಾರೆ, ಮೆಶ್ ಲೈಟಿಂಗ್ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ ಸರ್, ಇವು ಟೈರು ಕೂಡ ಸಿಕ್ಕಾಪಟ್ಟೆ.
ಫೋರ್ ಬೈ ಫೋರ್ ಇರುತ್ತೆ sir.
ಹಾಂ ಹಾಂ
Four by four tyre ನೋಡಿ ಸರ್ ಯಾವ ಥರ ಐತೆ ಕ್ವಾಲಿಟಿ.
ಹಾಂ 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 ಹಾಂ
ಸರ್. ಇದಕ್ಕೆ ಸ್ವಲ್ಪ ದಪ್ಪ ಕೊಟ್ಟಿದ್ದೀವಿ. ಇದು ಕೆಪಾಸಿಟಿನೂ ನಲ್ವತ್ತೈದು ಕೆ ಜಿ ಇರುತ್ತೆ.
ಹಾಂ ಹಾಂ
ಮೆಶ್ನಲ್ಲಿ ಎಲ್ಲ ಲೈಟಿಂಗ್ಸ್ ಇರುತ್ತೆ sir. Twelve watts battery sir ಇದು.
ಓಕೆ,
ಆರಾಮಾಗಿ ಸರ್ ನಾನು ಕುತ್ಕೊಂಡ್ರು ಓಡುತ್ತೆ ಸರ್ ಇದು.
ಹೌದಾ?
ಹೌದು ಸರ್.
ತೋರಿಸಿ ಸರ್, ನೋಡೋಣ ನಮ್ಮ ವೀಕ್ಷಕರಿಗೆ.
ನೋಡಿ ಸರ್, ನೋಡಿ ಓಡ್ಸೇ ತೋರಿಸ್ಬಿಡೋಣ ಸರ್.
ನೋಡಿ ವೀಕ್ಷಕರೇ, ಇವ್ರು ಏನಿಲ್ಲ ಅಂದ್ರೂ ಎಪ್ಪತ್ತು ಕೆ ಜಿ ವೆಯ್ಟ್ ಇದ್ದಾರೆ ಇವರು. ಡೋರ್ ಬೇರೆ ಇದೆ ಅದಕ್ಕೆ. Super sir.
Door ಇರುತ್ತೆ ಸರ್.
ಹಾಂ,
ನೋಡಿ ಸರ್,
ಓಹೋ,
ನನ್ನ ಕೆಪಾಸಿಟಿನೂ ತಡೆಯುತ್ತೆ ಇದು. ರಿವರ್ಸು, ಫ್ರಂಟು, ಬ್ಯಾಕು ಎಲ್ಲ ಆಪ್ರೇಟ್ ಮಾಡ್ಬೋದು ಸರ್. ಎಲ್ಲಿ ಬೇಕಂದ್ರೂ ಹೋಗ್ಬೋದು. ರಿಮೋಟ್ನಲ್ಲಿ ಯೂಸ್ ಮಾಡ್ಬೋದು ಸರ್ ಇದು.
Okay, super sir.
Body body ಕ್ವಾಲಿಟಿನೂ sir ಹೇಳಂಗೆ ಇಲ್ಲ ಸರ್. ಯಾವ ಥರ ಆಯ್ತು ನೋಡಿ ಸರ್, ಗಟ್ಟಿಯಾಗಿ.
ಹಾಂ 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 ಸೂಪರ್ ಸರ್. ಸರ್ ತುಂಬ ಅನೇಕ ಗಾಡಿಗಳಿದಾವೆ ಸರ್. ಈಗ ಬಿ ಎಮ್ ಡಬ್ಲ್ಯೂ ತೋರಿಸಿದ್ರಿ, ಜೊತೆಗೆ ಇದೊಂದು ಪೊಲೀಸ್ ಗಾಡಿ ಅಂತ ತೋರಿಸಿದ್ರಿ ಸರ್.
ಹೌದು ಸರ್, ಹೌದು ಸರ್.
ಡೋರು ಕೂಡ ಇದೆ ಸರ್ ಇದಕ್ಕೆ?
ಡೋರ್ ಓಪನ್ ಮಾಡ್ಬೋದು, ಕ್ಲೋಸ್ ಮಾಡ್ಬೋದು ಸರ್ ಇದು.
ಓಕೆ, ಸೂಪರ್ ಸರ್. ಅಂದರೆ ಚಿಕ್ಕ ಮಕ್ಕಳಿಗೆ ತುಂಬ ಸೇಫ್ಟಿ ಆಗಿರುತ್ತೆ ಇದು.
ಹೌದು ಸರ್, ಸೇಫ್ಟಿ ಆಗೈತೆ.
ನೋಡಿ ವೀಕ್ಷಕರೇ.
ನಲ್ವತ್ತು ಕೆ ಜಿ ಕೆಪಾಸಿಟಿನೂ ಐತೆ ಸರ್.
ಹಾಂ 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 ಹಾಂ
ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇರುತ್ತೆ. Battery operates twelve watts battery sir ಇದ್ರದ್ದು.
Okay, super sir. Sir ನೋಡೋಣ, ಇನ್ನೊಂದು ಬೇರೆ ಕಾರ್ ತೋರಿಸ್ತೀರಾ?
ಹೌದು ಸರ್, ಬನ್ನಿ ಸರ್ ಈ ಕಡೆ. ಸರ್ ಈಗ ಜಿಪ್ಸಿ ತೋರಿಸ್ತೀನಿ ನೋಡಿ ಸರ್. ಜಿಪ್ಸಿ ನೋಡಿ ಸರ್, ಎಲ್ಲಿ ತೋರಿಸುತ್ತೆ ಜಿಪ್ಸಿ ಅಂತ. ಕೆಳಗಡೆನೂ ಲೈಟ್ ಕೊಟ್ಟಿದ್ದೀವಿ ಜಿಪ್ಸಿ ಥರ.
ಹಾಂ ಹಾಂ
ನೋಡಿ ಸರ್, ಅಲ್ಲಿ ಮೆಶ್ ಲೈಟಿಂಗ್ ಇರುತ್ತೆ, ಮೆಟಾಲಿಕ್ ಫಿನಿಶ್ ಪೈಂಟ್ ಇರುತ್ತೆ.
ಹಾಂ ಹಾಂ
ಇದು ಫಿಫ್ಟಿ ಕೆ ಜಿವರೆಗೂ ಕೆಪಾಸಿಟಿ ಸರ್. ಇದು ಒಂದು ಒಳ್ಳೆ ಹೊಸ ಕಲೆಕ್ಷನ್ ತಂದಿದ್ದೀವಿ ನೋಡಿ ಸರ್.
ಹ್ಞೂ ಹ್ಞೂ
ಕೆಪಾಸಿಟಿ ನೋಡಿ ಯಾವ ಥರ ಐತೆ.
ಓಕೆ,
ಆರಾಮಾಗಿ ಇಬ್ಬರು ಕುತ್ಕೊಂಡು ಓಡಿಸ್ಬೋದು ಸರ್ ಇದನ್ನು.
ಇಬ್ಬರು ಕುತ್ಕೊಂಡು ಓಡಿಸ್ಬೋದು.
ಲೈಟಿಂಗ್ಸ್ ಎಲ್ಲ ಇರುತ್ತೆ ಸರ್. ಮ್ಯೂಸಿಕ್ ಸಿಸ್ಟಮ್ ಅದು ಇರುತ್ತೆ, ಮ್ಯೂಸಿಕ್ ಯೂಸ್ ಮಾಡ್ಬೋದು. ಫ್ರಂಟ್ ಟು ಬ್ಯಾಕ್ ಆಪ್ರೇಟ್ ಮಾಡ್ಬೋದು. ನೋಡಿ ಸರ್, ಎಸ್ಲೇಟ್ರ್ ಇರುತ್ತೆ, ಈ ಥರನೂ ವರ್ಕ್ ಮಾಡ್ಬೋದು.
ಓಕೆ, ಹಾಂ ಹಾಂ
ನೋಡಿ ಸರ್, ಈ ಥರ ರಿಮೋಟು ಕೊಡುತ್ತೆ, ರಿಮೋಟ್ನಲ್ಲಿನೂ ಓಡಿಸ್ಬೋದು ಸರ್.
ಹಾಂ ಹಾಂ ಓಕೆ, ರಿಮೋಟ್ ಮೇಲೆ ಇರುತ್ತೆ, ಜೊತೆಗೆ ಮ್ಯಾನ್ಯಲ್ಲು ಕೂಡ ಇದೆ.
ಇದು ಚಾರ್ಜರು ಸಿಗುತ್ತೆ.
ಸೂಪರ್ ಸರ್. ಹಾಂ ಹಾಂ
ಚಾರ್ಜಿಂಗ್ ಮಾಡೋ three hour charging sir, two ಅವರ್ವರೆಗೂ ಓಡಿಸ್ಬೋದು sir ಮಕ್ಕಳು.
ಓಕೆ ಸರ್, ಸ್ಪೀಡ್ ಎಷ್ಟಿರುತ್ತೆ ಇದು?
ಸರ್ ಸ್ಪೀಡ್ ಒಂದು ಫೈವ್ ಸ್ಪೀಡ್ ಇರುತ್ತೆ ಸರ್ ಇದು.
ಫೈವ್ ಸ್ಪೀಡ್ ಇರುತ್ತೆ.
ಹಾಂ, ಚಿಕ್ಕ ಮಕ್ಳಿಗೆ ಸರ್.
ಸೂಪರ್, ಚಿಕ್ಕ ಮಕ್ಕಳಿಗೆ ಅಲ್ವಾ? ಓಕೆ, ಸೂಪರ್ ಸರ್. ಸರ್ ಇದನ್ನು ಕೂಡ
ರಿಮೋಟ್ನಲ್ಲಿ ಸರ್, ರಿಮೋಟ್ನಲ್ಲಿ ರಿಬ್ ಸ್ಪೀಡು ಜಾಸ್ತಿ ಮಾಡ್ಬೋದು.
ಹಾಂ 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 ಹಾಂ
ಮ್ಯಾನ್ಯುವಲ್ ಕಮ್ಮಿ ಇರುತ್ತೆ, ರಿಮೋಟ್ನಲ್ಲಿ ಜಾಸ್ತಿ ಮಾಡ್ಬೋದು. ಅದ್ನಲ್ಲಿ ಬ್ರೇಕು ಆಪ್ರೇಷನ್ ಆಪ್ರೇಟ್ ಇರುತ್ತೆ, ಸ್ಪೀಡು ಆಪ್ರೇಟ್ ಇರುತ್ತೆ ಸರ್ ಅದ್ರಲ್ಲಿ.
ಓಕೆ ಸರ್, ಇದಕ್ಕೂ ಡೋರ್ ಕೂಡ ಸ್ವಲ್ಪ ಯೂನಿಕ್ ಆಗಿದೆ.
ಹೌದು ಸರ್, ಹೌದು ಸರ್. ನೋಡಿ ಸರ್, ಡೋರ್ ನೋಡ್ಬೋದು ಯಾವ ಥರ ಯೂನಿಕ್ ಕಲರ್ ಕಲರ್ ನೋಡಿ ಸರ್ ಯಾವ ಥರ ಐತೆ, ಮೆಟಾಲಿಕ್ ಫಿನಿಶ್ ಕಲರು
ಓಕೆ ಓಕೆ, ನೋಡಿ, super sir. Yes sir.
sir. ನೋಡಿ, ಇದು ಪೊಲೀಸ್ ಗಾಡಿ ಇದು.
ಹಾಂ ಹಾಂ
ನೋಡಿ ಲೈಟಿಂಗ್ಸ್ ನೋಡಿ ಸರ್. ಕೆಪಾಸಿಟಿ ಅಗಲ ಜಾಸ್ತಿ ಮಾಡಿದ್ದೀವಿ ಸರ್, ಮಕ್ಳಿಗೆ ಕಾಲು ಹೋಗಲ್ಲ ಅಂತ ಅಗಲ ಜಾಸ್ತಿ ಮಾಡಿದ್ವಿ.
ಹಾಂ ಹಾಂ
ಲೈಟಿಂಗ್ ನೋಡಿ ಸರ್, ಬ್ಯಾಕು ಲೈಟ್ ಬರುತ್ತೆ ನೋಡಿ.
ಹಾಂ ಹಾಂ
ಲೈಟಿಂಗ್ಸ್ ನೋಡ್ಬೋದು. ಇದಕ್ಕೆ ಡಿಕ್ಕಿನೂ ಕೊಟ್ಟಿದ್ದೀವಿ ಸರ್. ನೋಡಿ ಡಿಕ್ಕಿ ನೋಡಿ ಯಾವ ಥರ ಐತೆ.
ಓಕೆ, ಓ ಏನಾದರೂ ಮಕ್ಕಳಿಗೆ.
ಮಕ್ಳು ಈಗ ಏನಾದ್ರು ಅಂಗಡಿಗೆ ಹೋಗಿ ಏನಾದ್ರು ತಿಂದಿದ್ದು ತರ್ಬೇಕಂದ್ರೆ ಡಿಕ್ಕಿನಲ್ಲಿ ಹಾಕೊಂಡು ಬರ್ಬೋದು ಸರ್. ಹಂಗೆ
ಓಕೆ ಓಕೆ, ಹಾಂ ಹಾಂ ಈ ಥರ ನೋಡಿ ವೀಕ್ಷಕರೇ, ಡಿಕ್ಕಿ ಕೊಟ್ಟಿದ್ದಾರೆ, ಜೊತೆಗೆ ತುಂಬ ಸ್ಪೇಸ್ ಇದೆ ಸರ್ ಇದು.
ಡಿಕ್ಕಿ ಐತೆ. ಹೌದು ಸರ್, ಸ್ಪೇಸು ಜಾಸ್ತಿ ಐತೆ sir. Capacity seventy five K G capacity.
ಹಾಂ ಸರ್.
ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ ನೋಡಿ, ನೋಡ್ಬೋದು.
ಹಾಂ ಹಾಂ
R N music system, accelerator front to back operate ಮಾಡ್ಬೋದು, ಸ್ವಿಂಗ್ ಮಾಡ್ಬೋದು.
ಹಾಂ ಹಾಂ ಓಕೆ,
ಡೋರು ನೋಡಿ ಸರ್ ಯಾವ ಥರ ಯೂನಿಕ್ ಆಗಿ ಕೊಟ್ಟಿದ್ದಾರೆ ಇವರು.
ಹ್ಞೂ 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 ಓ ಮೇಲೆ ಓಪನ್ ಆಗುತ್ತೆ.
ನೋಡಿ ಈ ಥರ ಡೋರು ಉಪ್ ಮೇಲೆ ಓಪನ್ ಆಗುತ್ತೆ, ಫರಾರಿ ಥರ ಓಪನ್ ಆಗುತ್ತೆ ಸರ್ ಇದು.
ಓಕೆ ಓಕೆ, ಸೂಪರ್ ಸರ್. ನೋಡಿ ವೀಕ್ಷಕರೇ, ಮೇಲ್ ಡೋರ್ ಓಪನ್ ಆಗುತ್ತೆ, ಜೊತೆಗೆ ತುಂಬ ಚೆನ್ನಾಗಿದೆ. Yes sir.
ಹಿಂದ್ಗಡೆ ಲೈಟು ಕೂಡ ಇದೆ.
ಹೌದು ಸರ್. ಇದು twelve watts battery sir. Seventy five K G capacity sir.
Seventy five K G capacity ಇರುತ್ತೆ.
Seventy five K G capacity ಹಾಂ sir, same charge.
same charge ಮಾಡ್ಬೋದು ಸರ್ ಇದಕ್ಕೂ?
Two hours three hours charge ಮಾಡಿ ಟೂ ಅವರ್ವರೆಗೂ ಓಡಿಸ್ಬೋದು ಸರ್.
ಒಂದೇ ಬ್ಯಾಟ್ರಿ ಕೊಡ್ತೀರಾ Sir?
ಒಂದೇ battery sir.
ವ್ಯಾರಂಟಿಯಲ್ಲಿ ಎಷ್ಟು ಬರುತ್ತೆ?
Twelve watts battery ಬರುತ್ತೆ. ಟ್ವೆಲ್ ವ್ಯಾಟ್ಸ್ ಬ್ಯಾಟ್ರಿ ಬರುತ್ತೆ.
ಟ್ವೆಲ್ ವ್ಯಾಟ್ಸ್ ಬ್ಯಾಟ್ರಿ ಬರುತ್ತೆ.
ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಸಿಗುತ್ತೆ ಸರ್ ನಮ್ಮ ಹತ್ರ.
Life time service centre ಇರುತ್ತೆ. okay, Super sir.
Service warranty life time.
ನೋಡೋಣ ವೀಕ್ಷಕರೇ, ಇನ್ನೂ ಅನೇಕ ದೊಡ್ಡ ದೊಡ್ಡ ಗಾಡಿಗಳಿದೆ. ಲಾಸ್ಟ್ ನಾನು ನಾಲ್ಕಿದೆ ತೋರಿಸ್ಬಿಡ್ತೀವಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಧಮಾಕ್ ಆಫರ್ ಇದ್ದೇ ಇರುತ್ತೆ ನಮ್ಮ Auraa Tv ಕಡೆಯಿಂದ. ಓಕೆ ಸರ್, ಈಗ ಫೋರ್ ಇಂಟು ಫೋರ್ ಈ ತಾರ್ ಗಾಡಿ ತೋರಿಸ್ತೀರಾ?
ನಮ್ಮ ಜಮ್ಜಮ್ ಟಾಯ್ಸ್ನಲ್ಲಿ ಸರ್ ತುಂಬ ಹೆವಿ ಕಾರ್ ಸರ್ ಇದು. ನೋಡಿ ಸರ್ ಯಾವ ಥರ ಐತೆ ಕ್ವಾಲಿಟಿ.
ಓಹೋ
ನಾನೇ ಮೇಲೆ ಕುತ್ಕೊಳ್ತೀನಿ ಸರ್, ಏನೂ ಆಗಲ್ಲ.
ಓ ಸೂಪರ್ ಸರ್.
ನೋಡಿ ಸರ್ ಹೆಂಗೈತೆ ಕಾರ್ ಇದು ಸರ್. ಡಿಫೆಂಡರ್ ಸರ್ ಇದು.
ಹಾಂ ಹಾಂ ಹಾಂ
ನೋಡ್ಬೋದು ಯಾವ ಥರ ಲೈಟಿಂಗ್ಸ್ ಇದೆ. ನಿಂತ್ಕೊಳ್ಬೋದು ಸರ್, ಏನೂ ಆಗಲ್ಲ. ನೋಡಿ ಸರ್ ಇಲ್ಲಿ ನೋಡಿ ಸರ್, ನೋಡಿ sir.
ಓಹೋ, ಟೈರ್ ಮೇಲೆ. ಓಹೋ ಹೋ, ನೋಡಿ ವೀಕ್ಷಕರೇ, ಟೈರ್ ಮೇಲೂ ನಿಂತ್ಕೊಂಡ್ರೆ ಜೊತೆಗೆ ಬಾಡಿ ಮೇಲೆ ನಿಂತ್ಕೊಂಡವ್ರೆ.
Sir four by four ಇರುತ್ತೆ ಸರ್.
strong.
ನೋಡಿ ಇಲ್ಲಿ ನಾಲ್ಕು ವೀಲ್ ಇರುತ್ತೆ sir.
ಓಕೆ, ಹಾಂ ಹಾಂ ಓಕೆ ನೋಡಿ.
Four by four car ಇದು. ನೋಡಿ ಸರ್, ವೀಲು ಎಲ್ಲ ತುಂಬ ಕ್ವಾಲಿಟಿ ಕೊಟ್ಟಿದ್ದೀವಿ ಸರ್ ನಿಮಗೆ. ಇದರಲ್ಲಿ ಸ್ಟೆಪ್ನಿನೂ ಸಿಗುತ್ತೆ, ಸ್ಟೆಪ್ನಿ ಇರುತ್ತೆ.
ಹಾಂ ಹಾಂ
ನೋಡಿ ಸರ್ ಯಾವ ಥರ ಲೈಟಿಂಗ್ಸ್ ಇರುತ್ತೆ ನೋಡಿ. ಈ ಕಡೆ ಫ್ರಂಟು ಬ್ಯಾಕ್ ಆಪ್ರೇಟ್ ಮಾಡ್ಬೋದು.
ಹಾಂ ಹಾಂ
ಇದ್ ನೋಡಿ ಸರ್, ಡೋರ್ ನೋಡಿ ಸರ್ ಫಸ್ಟು ನೋಡಿ sir, door door quality ಐತೆ.
okay ನೋಡಿ ವೀಕ್ಷಕರೇ,
Body sir hundred K G capacity sir.
ಇದು hundred K G capacity ಹಿಡಿ.
Hundred K G capacity ಇದು. ಕ್ವಾಲಿಟಿ ನೋಡ್ಬೋದು, ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸೇ ಮಾಡೋಂಗಿಲ್ಲ ಸರ್ ಇದು. ನೋಡಿ ಸರ್, ಸ್ಟೆಪ್ನಿನೂ ಬರುತ್ತೆ ಇದರಲ್ಲಿ.
ಹಾಂ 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 ಸ್ಟೆಪ್ನಿ ಬರುತ್ತೆ, ಜೊತೆಗೆ ಲೈಟಿಂಗ್ಸು ತುಂಬ ಚೆನ್ನಾಗಿದೆ ಸರ್.
ಲೈಟ್ ಹಾಂ ಸರ್. ನೋಡಿ ಸರ್, ಗಾಡಿನೂ ನೋಡಿ ಸರ್ ಯಾವ ಥರ ಐತೆ.
ಓಕೆ ನೋಡಿ ವೀಕ್ಷಕರೇ, ಇವರು
ಏನೂ ಆಗಲ್ಲ sir. Hundred K G capacity sir.
okay hundred K G capacity.
Hundred K G capacity ಇದು.
ಹಾಂ ಹಾಂ
ಏನೂ ಆಗಲ್ಲ, ಹೆಂಗಾದ್ರೂ ಓಡಿಸಿ ಸರ್, ಏನು ಡ್ಯಾಮೇಜ್ ಆಗಲ್ಲ ಸರ್ ಇದು.
ಓಕೆ, ಜೊತೆಗೆ ವ್ಯಾರಂಟಿ ಕೂಡ ಅಪ್ಲೈ ಆಗುತ್ತೆ ನೋಡಿ.
ಹಾಂ sir, service warranty life time
ಸಖತ್ ದೊಡ್ಡ car. Yes sir. Sir ಒಂದ್ಸರಿ ವೀಕ್ಷಕರಿಗೆ ಓಡ್ ಓಡಿಸ್ಬಿಟ್ಟು ತೋರಿಸ್ತೀರಾ?
sir. ತೋ ಓಡಿಸಿ ತೋರಿಸ್ತೀನಿ ನೋಡಿ ಸರ್. ನೋಡಿ ಸರ್, ನನಗೆ ಎಷ್ಟು ಕಂಫರ್ಟಬಲ್ಗೆ ಆರಾಮಾಗಿ ಕೂತಿದ್ದೀನಿ ಸರ್, ಏನು ತೊಂದರೆ ಇಲ್ಲ ಸರ್. ನೋಡಿ ಮಿರರ್ ಎಲ್ಲ ಐತೆ, ಲೈಟಿಂಗ್ಸ್ ನೋಡಿ ಸರ್ ಯಾವ ಥರ ಕೊಟ್ಟಿದ್ದಾರೆ ಸರ್.
ಹಾಂ
ನೋಡಿ ಸರ್, ಓಡಿಸಿ ತೋರಿಸ್ತೀನಿ ನೋಡಿ ಸರ್, ನಮ್ಮ ಕೆಪಾಸಿಟಿ ಹೆಂಗೆ ತಡೆಯುತ್ತೆ ನೋಡಿ ಸರ್.
ಓಕೆ. ಓ ಹೋ ಹೋ
ಹಂಡ್ರೆಡ್ ಕೆ ಜಿ ಇಬ್ಬರು ಕೂತ್ಕೊಂಡು ನಾವು ಓಡಿಸ್ಬೋದು ಸರ್.
ಹಾಂ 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 ಹಾಂ
ಹಂಡ್ರೆಡ್ ಕೆ ಜಿವರೆಗೂ ಕೆಪಾಸಿಟಿ ಇದು.
ಓಕೆ ನೋಡಿ ವೀಕ್ಷಕರೇ, ಡೋರ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು. Okay super sir.
ನೋಡಿ ಸರ್, ಬರ್ತಾ ಇದ್ದೀನಿ, ಹೆವಿ ಕಾರ್ ಇದು. ನೋಡಿ ಸರ್ ಯಾವ ಥರ ಐತೆ ಸರ್. ನೋಡಿ ಸರ್, ನಮ್ಮ ಕೆಪಾಸಿಟಿ ದೊಡ್ಕೊಂಡು ಫಾಸ್ಟ್ ಹೋಗುತ್ತೆ ಸರ್ ಇದು.
ಓಕೆ
ಕೆಪಾಸಿಟಿ ತುಂಬ ಚೆನ್ನಾಗಿ ತಗೊಳುತ್ತೆ ಇದು.
ಓಯ್ ಓಯ್ ಸರ್, ರಿವರ್ಸು ಕೂಡ ಹೋಗ್ಬೋದು ಆರಾಮಾಗಿ.
ರಿವರ್ಸು ಇರುತ್ತೆ ಸರ್, ರಿವರ್ಸ್ ಆಪ್ರೇಟ್ ಮಾಡ್ಬೋದು, ಫ್ರಂಟು ಆಪ್ರೇಟ್ ಮಾಡ್ಬೋದು.
ಓಕೆ,
ವಿತ್ ರಿಬೌಂಡ್ ಸಮೇತ ಬರುತ್ತೆ ಸರ್ ಇದು.
ರಿಮೋಟ್ ಆಪ್ರೇಟ್ ಮಾಡ್ತಿದ್ದಾರೆ. ಓಕೆ ಸೂಪರ್ ಸರ್.
ಹಾಂ, ರಿಬೌಂಡ್ ಆಪ್ರೇಟ್ ಮಾಡ್ಬೋದು ಸರ್.
ಜೊತೆಗೆ ಬಾಡಿ ಬಗ್ಗೆ ಮಾತಾಡೋಂಗಿಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಡೋರ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಕುಂತವ್ರೆ. Super sir.
ನೋಡಿ ಸರ್ ಎಷ್ಟು ಕಂಫರ್ಟಬಲ್ ಆಗಿ ಕೂತಿದ್ದೀನಿ ಸರ್. ಏನು ನೋಡಿ ಸರ್.
ನೋಡಿ ಅಲ್ಲಿ ಅವರು ರಿಮೋಟ್ನ ಆಪ್ರೇಟ್ ಮಾಡ್ತಿದ್ದಾರೆ ಸರ್. ನೋಡಿ ರಿಮೋಟಲ್ಲೂ ಮಾಡೋದು, ಮ್ಯಾನ್ಯಲ್ಲೂ ಮಾಡೋದಲ್ಲ ಸರ್?
ಹೌದು ಸರ್, ಮ್ಯಾನ್ಯುಯಲ್ ಆಪ್ರೇಟ್ ಮಾಡ್ಬೋದು, ರಿಬೌಂಟು ಇರುತ್ತೆ ಸರ್, ರಿಬೌಂಟು ಕೊಡ್ತೀವಿ ಸರ್.
ಓಕೆ, ಮ್ಯಾನ್ಯಲ್ ಹೆಂಗೆ ಮಾಡೋದು ತೋರಿಸ್ಬಿಡ್ತೀರಾ ಒಂದ್ಸರಿ?
ಸರ್ ಮ್ಯಾನ್ಯುಯಲ್ ನೋಡಿ ಸರ್, ನೋಡಿ ಸರ್ ಮ್ಯಾನ್ಯುಯಲ್ ನೋಡಿ ಸರ್.
ಓಕೆ
ಇದು ಫ್ರಂಟು, ಇದು ಬ್ಯಾಕು.
ಹಾಂ ಹಾಂ
ಬ್ಯಾಕ್ ಆಫ್ ಇರುತ್ತೆ, ಫ್ರಂಟು ಆಪ್ರೇಟ್ ಇರುತ್ತೆ ಸರ್.
ಓಕೆ
ಇದರಲ್ಲಿ ಅದ್ರಲ್ಲಿ ಸರ್ ಎಸ್ಲೇಟ್ರ್ ಇತ್ತು ಸರ್.
ಹಾಂ ಹಾಂ
ಎಸ್ಲೇಟ್ರ್ ಪ್ರೆಸ್ ಪ್ರೆಸ್ ಮಾಡಿದ್ರೆ ಮುಂದೆ ಹೋಗುತ್ತೆ.
ಓಕೆ
ಇದು ಬ್ಯಾಕ್ ಆಫ್ ಸರ್. ಇದು
ಓಕೆ ಫ್ರಂಟ್ ಹೋಗಿ ಸರ್ ನೋಡೋಣ.
ಸೌಂಡ್ ನೋಡಿ ಸರ್, ಒರಿಜಿನಲ್ ಕಾರ್ ಥರ ಸೌಂಡ್ ಬರುತ್ತೆ.
ಹಾಂ
ಬಿಟ್ ಸೌಂಡ್ ನೋಡಿ ಸರ್. ಇದು
ಹಾಂ ನೋಡಿ, ಒರಿಜಿನಲ್ ಕಾರ್ ಥರ ಸೌಂಡ್ ಬರುತ್ತೆ ಬ್ಯಾಕ್ ಹೋಗುವಾಗ.
ಬ್ಯಾಕ್ ಬಂದರೆ ನೋಡಿ ಸರ್, ಈ ಥರ ಸೌಂಡ್ ಬರುತ್ತೆ ನೋಡಿ.
ಹೌದು, ಸೂಪರ್ ಸರ್, ಸೂಪರ್.
ಇದು ಫ್ರಂಟ್ ಇದು
ಎಸ್, ಈಗ ಫಾರ್ವರ್ಡ್ ಮಾಡ್ತಿರೋದು ನೋಡಿ ವೀಕ್ಷಕರೇ. Okay, super sir. Music ಕೇಳ್ಕೊಂಡು ರಿಮೋಟ್ ತೋರಿಸಿ.
ರಿಬೌಂಡ್ ನೋಡಿ ಸರ್, ಈ ಥರ ಬರುತ್ತೆ ರಿಬೌಂಡ್ ನೋಡಿ ಸರ್. ರಿಬೌಂಟು ಇದು ಫ್ರಂಟು ಬ್ಯಾಕು, ಇದು ಸ್ಪೀಡ್ ಸರ್.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಇದು ನೋಡಿ ಸರ್, ತ್ರೀ ಪಾಯಿಂಟ್ಸ್ ಇರುತ್ತೆ ಸ್ಪೀಡು. ಇದು ಸ್ಪಿನ್ ಆಗುತ್ತೆ, ಬ್ಯಾಕ್ ಫ್ರಂಟ್ ಆಗುತ್ತೆ ಇದು.
ಹಾಂ ಹಾಂ ಓಕೆ ಓಕೆ ತೋರಿಸಿ ಸರ್ ನೋಡೋಣ.
ಇದು ಸ್ವಿಂಗು ಮಾಡ್ಬೋದು ಇದರಲ್ಲಿ ನೋಡಿ ಸರ್.
ಹಾಂ ಓಕೆ
ಸ್ವಿಂಗ್ ಮೋಡ್ ಇದು ಹಿಂದೆ ಮುಂದೆ ಆಗುತ್ತೆ. ಮಕ್ಕಳಿಗೆ ಊಟ ಮಾಡಿಸ್ಬೇಕಂದ್ರೆ ಸ್ವಿಂಗ್ ಮೋಡ್ ಹಾಕೊಂಡು ಮಾಡ್ಬೋದು ನೋಡಿ ಸರ್.
ಹಾಂ ಹಾಂ ಹಾಂ
ಇದು ಸ್ಪೀಡು, ಇದು ಫ್ರಂಟು ಬ್ಯಾಕು ರೈಟ್ ಲೆಫ್ಟ್ ಇರುತ್ತೆ ನೋಡಿ ಸರ್.
ಓಕೆ.
ಅದೇ ಆಟೋಮೆಟಿಕ್ ಆಪ್ರೇಟ್ ಮಾಡ್ಬೋದು ನೋಡಿ ಸರ್.
ಓಹೋ ಹೋ ಹಾಂ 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 ನೋಡಿ ವೀಕ್ಷಕರೇ, ಸಖತ್ತಾಗಿದೆ ಸರ್ ನಿಜವಾಗ್ಲೂ.
ಸ್ಪೀಡ್ ನೋಡಿ ಸರ್, ಯಾವ ಥರ ಐತೆ ಇದು.
ಎಸ್, ಸೂಪರ್ ಸರ್. ಜೊತೆಗೆ ಸ್ಟೆಪ್ನಿ ಕೂಡ ಕೊಟ್ಟಿದ್ದಾರೆ, ಹೆವಿ ಇದೆ.
ಹಾಂ
Okay sir.
Sir, ನಿಮ್ಮ ಕ್ಯಾಮ್ರಾಮನ್ ಕೂತಿದ್ದಾರೆ ಸರ್, ಅವರು ಎಪ್ಪತ್ತು ಕೆ ಜಿ ಇದ್ದಾರೆ, ನಾನು ಎಪ್ಪತ್ತು ಕೆ ಜಿ ಇದ್ದೀನಿ. ಇಬ್ಬರು ಕೂತ್ ತೋರಿಸ್ತೀವಿ ಸರ್. ನೋಡಿ ಸರ್, ಯಾವ ಥರ ಹೋಗುತ್ತೆ ನೋಡಿ ಸರ್.
ಓಕೆ ಹೋ ಹೋ ಓ ಸೂಪರ್ ಸರ್.
ನಮ್ಮ ಕೆಪಾಸಿಟಿನ ತಡೆಯುತ್ತೆ ಇದು.
ನೋಡಿ ವೀಕ್ಷಕರೇ,
ಒನ್ ಫಿಫ್ಟಿ ಕೆ ಜಿವರೆಗೂ ಕೆಪಾಸಿಟಿ ಸರ್ ಇದು
ಹಾಂ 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 ನೋಡಿ ವೀಕ್ಷಕರೇ, ಕೆ ಜಿ ಕೆಪಾಸಿಟಿ ಅಂದರೆ one fifty K G capacity ತಡೀತಾ ಇದೆ. ಬ್ಯಾಕ್ ಬನ್ನಿ ಸರ್.
ನೋಡಿ ಸರ್.
ನೋಡಿ, ಯಾವುದೇ ಥರ ಏನು ಸೌಂಡ್ ಇಲ್ಲ, ಏನಿಲ್ಲ, ಮಾಮೂಲಿ ಆ ಕಾರ್ ಸೌಂಡ್ ಬರುತ್ತೆ ವೀಲ್ದು. Super sir.
Sir ಇದು ಆರ್ ನೈನು ಅವಾಗ ತೋರಿಸಿದೆ ನೋಡ್ಬೋದು.
ಹಾಂ ಸರ್.
ಪ್ರೀಮಿಯಂ ಲುಕ್ ಐತೆ ಸರ್, ಸ್ಪೋರ್ಟ್ಸ್ ಬೈಕ್ಸ್ ಥರ ನೋಡಿ ಸರ್. ಇದರಲ್ಲಿ ಕೀನು ಅಪ್ ಅಪ್ ಯೂಸ್ ಮಾಡ್ಬೋದು ನೋಡಿ. ಕೀ ನೋಡಿ ಹಾಕ್ತೀನಿ ನೋಡಿ sir. R P M use ಆಗುತ್ತೆ, ಆರ್ ಪಿ ಎಮ್ ಇರುತ್ತೆ ಸರ್.
ಓಹೋ ಹಾಂ ಹಾಂ
ಎಷ್ಟು ಲೀಟ್ರ್ ಕೊಟ್ಟರೆ ನೋಡಿ ಸರ್, ಸೌಂಡ್ ಕೇಳಿ ಸರ್ ಅಲ್ಲಿ ನೋಡಿ ಸರ್, ಸೌಂಡ್ ನೋಡಿ ಸರ್ ಯಾವ ಥರ ಐತೆ.
ಹಾಂ ವೀಕ್ಷಕರು ನೋಡಿ sound super sir. Okay
Hundred K G capacity sir ಇದು.
sir, ಈಗ ಓಡಿಸ್ ತೋರಿಸ್ತೀರಾ?
ಹಾಂ ಸರ್, ಓಡಿಸ್ ತೋರಿಸ್ತೀನಿ ನೋಡಿ ಸರ್ ಇವಾಗ
ಓಕೆ ಸರ್. ಸೌಂಡ್ ಅಮೇಸಿಂಗ್ ಇದೆ ಸರ್.
ನೋಡಿ sir. Hundred K G capacity sir ಇದು.
ಹಾಂ ಹಾಂ ಹಾಂ
ಫ್ರಂಟು ಇರುತ್ತೆ, ಬ್ಯಾಕು ಆಪ್ರೇಟ್ ಮಾಡ್ಬೋದು ಸರ್. ನೋಡಿ ಬ್ಯಾಕು ಹೋಗುತ್ತೆ ನೋಡಿ, ರಿವರ್ಸು ಸರ್. ಬ್ರೇಕು ಕಾಲ ಹತ್ರನೇ ಇರುತ್ತೆ, ಬ್ರೇಕು ಎಕ್ಸ್ಲೇಟ್ರ್ ಇರುತ್ತೆ.
ಹ್ಞೂ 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 ಹ್ಞೂ
ಕೀ ಕೆಪಾಸಿಟಿ ನೋಡಿ, ಇದು ಫ್ರಂಟು ಫಾರ್ವರ್ಡು ಬ್ಯಾಕ್ವರ್ಡ್ ಇದು.
ಹಾಂ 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 ಹಾಂ
ಮ್ಯೂಸಿಕ್ ಇದು. ಇದು ಆರ್ ಪಿ ಎಮ್ ನೋಡಿ ಸರ್, ಯಾವ ಥರ ನೋಡಿ ಆರ್ ಪಿ ಎಮ್ ನೋಡಿ ಹೆಂಗೋಗುತ್ತೆ ಅದು ತೋರಿಸುತ್ತೆ ನೋಡಿ sir.
ಓಹೋ Okay okay super sir.
ಒಳ್ಳೆ ಸ್ಪೋರ್ಟ್ಸ್ ಬೈಕ್ ಥರ ಸರ್. ನೋಡಿ ಸರ್ ಯಾವ ಥರ ಯೂನಿಕ್ ಐತೆ ಲೈಟಿಂಗ್ಸ್ ಎಲ್ಲ.
ಹಾಂ ಹಾಂ
ಕಲರ್ ನೋಡಿ ಸರ್, ಹಂಡ್ರೆಡ್ ಕೆ ಜಿವರೆಗೂ ಇದೂ ಸರ್.
ವೀಕ್ಷಕರೇ ನೋಡಿದ್ರಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಧಮಾಕ ಆಫರ್ ಜೊತೆಗೆ ತುಂಬಾ ಗೇಜ್ ಇರುವಂತ ಗಾಡಿಗಳು ಕೊಡ್ತಿದ್ದಾರೆ. ಬೈಕ್ ಆಗಿರ್ಬೋದು ಮತ್ತು ಕಾರ್ಗಳಾಗಿರ್ಬೋದು. ಕಾರ್ ಅಂತೂ ವೆರೈಟಿ ವೆರೈಟಿ ಇದೆ, ಬೈಕ್ಗಳು ಕೂಡ ಅಷ್ಟೇ ತುಂಬಾ ವೆರೈಟಿ ಇದೆ. ಜೊತೆಗೆ ಕ್ವಾಲಿಟಿ ನೋಡ್ತಿರ್ಬೋದು ನೋಡಿ, ಇದು ಒಂದೇ ಕಾರಲ್ಲ, ಪ್ರತಿಯೊಂದು ಕಾರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹಿಡ್ಕೊಂಡು ಆ ಕಾರು ಕೂಡ ಗೇಜ್ ತೋರಿಸಿದ್ರು, ಸಖತ್ತಾಗಿರುತ್ತೆ. ಒಂದ್ಸರಿ ನೀವು ಈ ಶೋರೂಮ್ಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಆಕ್ಚುಲಿ ಸರ್. ಓಕೆ, ಈಗ ವ್ಯಾರಂಟಿ ವಿಚಾರಕ್ಕೆ ಬಂದಾಗ ಹೇಳಿದ್ರಿ ಸರ್ ನೀವು life time warranty ಇರುತ್ತೆ ಅಂತ ಹೇಳಿದ್ರಿ.
Life time service warranty ಕೊಡ್ತೀವಿ sir.
Yes sir.
ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಇರುತ್ತೆ ಸರ್ ನಮ್ಮದು.
ಓಕೆ,
ಕ್ರೆಡಿಟ್ ಬೇಕಂದರೆ ಕ್ರೆಡಿಟ್ ಮಾಡಿಕೊಡ್ತೀವಿ ಸರ್. ಬಜಾಜ್ ಕಾರ್ಡ್ ಇದ್ದರೆ ಕ್ರೆಡಿಟು ಮಾಡಿಕೊಡ್ತೀವಿ ಸರ್ ನಮ್ಮ ಕಡೆ.
ಕ್ರೆಡಿಟು ಮಾಡ್ಕೊಡ್ತೀರಾ ಸರ್?
ಹೌದು ಸರ್.
ಈಗ ಲೋನ್ ಫೆಸಿಲಿಟಿ ಏನಾರು ಇದೆಯಾ ಸರ್?
ಹೌದು ಸರ್, ಬಜಾಜ್ ಕಾರ್ಡ್ ಇದ್ದರೆ ಲೋನ್ ಮಾಡಿಕೊಡ್ತೀವಿ ಸರ್.
ಹ್ಞೂ ಓಕೆ ಸರ್.
ಬಜಾಜ್ ಕಾರ್ಡ್ ಇರಬೇಕು, ಲೋನ್ ಕೆಪಾಸಿಟಿ ಮಾಡಿಕೊಡ್ತೀವಿ sir.
ಹಾಂ ಹಾಂ Okay, super sir. ಹಾಂ ಸರ್, ಇವಾಗ ನೀವು ಹೇಳಿದ್ರಿ ಟೂ ತೌಸಂಡಿಂದ ಸಿಗುತ್ತೆ ಬೈಕ್ ಅಂತ ಹೇಳಿದ್ರಿ ಸರ್.
ಹೌದು ಸರ್.
ಅಪ್ ಟು ಎಲ್ಲಿವರೆಗೂ ಸಿಗುತ್ತೆ?
ಸರ್ ಟೂ ತೌಸಂಡ್ವರೆಗೂ, two thousand starting price, ending price ಏಯ್ಟೀನ್ವರೆಗೂ ಐತೆ ಸರ್ ನಮ್ಮ ಹತ್ರ.
ಎರಡು ಸಾವಿರ ಹಿಡ್ಕೊಂಡು ನಿಮಗೆ ಹದಿನೆಂಟು ಸಾವಿರವರೆಗೂ ಬೈಕ್ ಸಿಗುತ್ತೆ ಸರ್. ಕಾರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಂದ್ರೆ ಅಲ್ಲಿಂದ ಎಲ್ಲಿವರೆಗೂ ಸಿಗುತ್ತೆ ಸರ್?
ಸರ್ ನಾಲ್ಕು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತೆರಡುವರೆಗೂ ಐತೆ ಸರ್ ನಮ್ಮ ಹತ್ರ.
ಒಂಬತ್ತು ಇಪ್ಪತ್ತೆರಡು ಸಾವಿರವರೆಗೂ ಆಯ್ತು ಆಗ ಇರುತ್ತೆ ಕಾರ್ಗಳು. ಬೇಕಾದ್ರೆ ನೀವು ಬಂದು ಒಂದ್ಸರಿ ವಿಸಿಟ್ ಮಾಡಿದ್ರೆ, ಆಮೇಲೆ ಜೊತೆಗೆ ವ್ಯಾರಂಟಿ ಕೂಡ ಲೈಫ್ ಟೈಮ್ ವ್ಯಾರಂಟಿ ಅಂತ ಹೇಳಿದ್ದಾರೆ. ಕ್ವಾಲಿಟಿ ತುಂಬ ಮಾತಾಡೋ ಹಾಗಿಲ್ಲ ಸರ್. ಈಗ ಡೆಲಿವರಿ ವಿಚಾರಕ್ಕೆ ಬಂದಾಗ ಸರ್ ಯಾವ ರೀತಿ ಕೊಡ್ತೀರಾ ಅಂತ?
ಸರ್ ಡೆಲ್ ಸರ್ ಡೆಲಿವರಿ ಅಂದರೆ ಬಿಫೋರ್ ಬಿಟ್ಟು ಬೆಂಗಳೂರು ಬಿಟ್ಟು ಬೇರೆ ಆಚೆ ಇದ್ದರೆ ಸರ್ ಬಿಫೋರ್ ಪೇಮೆಂಟ್ ಇರುತ್ತೆ ಸರ್.
ಹಾಂ ಸರ್. ಹ್ಞೂ ಹ್ಞೂ
ಬಿಫೋರ್ ಪೇಮೆಂಟ್ ಮಾಡಿದರೆ ಸರ್ ಇಲ್ಲಿ ಕಳ್ಸ್ಕೊಡ್ತೀವಿ. ವೀಡಿಯೋ ಕಾಲ್ ಮಾಡ್ಬೋದು ನೀವು.
ಹ್ಞೂ ಹ್ಞೂ
ಇಲ್ಲ ಈಗ ನೀವು ಟ್ರಸ್ಟ್ ಇರಲ್ಲ, ಒಬ್ರಿಗೆ ಮೋಸ ಆಗಿರುತ್ತೆ.
ಹೌದು. ಹಾಂ
ಯಾಕಂದರೆ ನಮ್ಮ ಹತ್ರ ವೀಡಿಯೋ ಕಾಲ್ ಮಾಡ್ಬೋದು, ನಮ್ಮ ಅಂಗಡಿ ಡೀಟೇಲ್ಸ್ ಕೇಳ್ಕೊಳ್ಬೋದು, ಅಂಗಡಿ ವಿಸಿಟ್ ಮಾಡ್ಬೋದು ಸರ್.
ಹ್ಞೂ
ವಿಸಿಟ್ ಮಾಡಿದರೆ ಸರ್ ಎಲ್ಲ ನೋಡ್ಬಿಟ್ಟು ವೆರೈಟಿ ತೊಗೊಳ್ಬೋದು.
ಹೌದು.
ಇಲ್ಲ ನನಗೆ ಪಾರ್ಸೆಲ್ ಕಳಿಸಿ ಅಂದರೆ ಸರ್ ವೀಡಿಯೋ ಕಾಲ್ ಸಪೋರ್ಟ್ ಇರುತ್ತೆ.
ಹ್ಞೂ ಹ್ಞೂ
ವೀಡಿಯೋ ಕಾಲ್ ಮಾಡ್ತೀನಿ ಸರ್. ನೀವು ಬೇಕಂದರೆ ವೀಡಿಯೋ ಕಾಲಿಂದ ಪರ್ಚೇಸ್ ಮಾಡ್ಬೋದು ಸರ್.
ಓಕೆ ವೀಕ್ಷಕರೇ, ವಿಡಿಯೋ ಕಾಲ್ ಆಪ್ಷನ್ ಇರುತ್ತೆ ನಿಮಗೆ. ದಯವಿಟ್ಟು ನಿಮಗೆ ಬೇಕಂದರೆ ಹಾಂ ಬಿಫೋರ್ ಪೇಮೆಂಟು ಅಂದರೆ ನೀವು ಔಟ್ ಆಫ್ ಕರ್ನಾಟಕ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ನಿಮಗೆ ಈ ಕಾರ್ಗಳನ್ನ ತಲುಪಿಸ್ತಾರೆ ಅಥವಾ ಬೈಕ್ಗಳನ್ನ ತಲುಪಿಸ್ತಾರೆ.
ಬಿಫೋರ್ ಪೇಮೆಂಟ್ ಇರುತ್ತೆ ಸರ್.
ಆದರೆ ಪೇಮೆಂಟ್ ಮೊದಲಾಗಬೇಕು. ಯಾಕಂದರೆ ನಂಬೋದು ಇದು ಶೋರೂಮ್ ಇದೆ ನಿಮಗೆ, ಮಾ ಏನೋ ನೈಸ್ ರೋಡಿಂದ ಮುಂಚೆನೆ, ಮಾಗಡಿ ಮೇನ್ ರೋಡು ನೈಸ್ ರೋಡಿಂದ ಮುಂಚೆನೆ ಕಿಯಾ ಶೋರೂಮ್ ಅಪೋಸಿಟಲ್ಲೇ ಏನೋ ಜಮ್ಜಮ್ toys ಇದೆ. ಈಗ ಸರ್ವಿಸ್ ವಾರಂಟಿ ಯಾವ ಯಾವ ರೀತಿ ಇರುತ್ತೆ? ಈಗ ಬಾಡಿ ಡ್ಯಾಮೇಜ್ ಆಗಿರೋದು ಕೊಡ್ತೀರಾ, ಯಾವ ರೀತಿ ಎಲ್ಲ ಇರುತ್ತೆ ಅಂತ?
ಸರ್ ಸರ್ವಿಸ್ ವಾರಂಟಿ ಲೈಫ್ ಟೈಮ್ ಇರುತ್ತೆ.
ಹ್ಞೂ ಹ್ಞೂ
ಸರ್ವಿಸ್ಸು ಸರ್ ಸರ್ವಿಸ್ ಮಾಡ್ಕೊಡ್ತೀವಿ. ಬ್ಯಾಡಿ ಏನಾದ್ರು ಡ್ಯಾಮೇಜ್ ಆಗಿದೆ ಸರ್ ಚಾರ್ಜಸ್ ಆಗುತ್ತೆ ಸರ್.
ಬಾಡಿ ಡ್ಯಾಮೇಜ್ ಆದರೆ ಚಾರ್ಜಸ್ ಆಗುತ್ತೆ, ಅದನ್ನು ರೆಡಿ ಮಾಡಿ ಕೊಡ್ತೀರಾ?
ಹ್ಞೂ ಚಾರ್ಜಸ್ ಆಗುತ್ತೆ. ರೆಡಿ ಮಾಡಿಕೊಡ್ತೀವಿ. ರೆಡಿ ಮಾಡೋದು ಪಾರ್ಟ್ಸ್ ಇರುತ್ತೆ sir, pin to pin parts ಇರುತ್ತೆ.
ಪಾರ್ಟ್ಸ್ಗಳು ಇರುತ್ತೆ ನಿಮ್ಮ ಹತ್ರ?
ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಸರ್, ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದು, ನಾವೇ ಅಸೆಂಬ್ಲಿ ಮಾಡೋದು.
ಹ್ಞೂ ಹ್ಞೂ
ನಮ್ಮ ಹತ್ರ ಎಲ್ಲ ಪಿನ್ ಟು ಪಿನ್ ಪಾರ್ಟ್ಸ್ ಇರುತ್ತೆ.
ಓಕೆ ಓಕೆ ಸೂಪರ್.
ಮ್ಯಾನುಫ್ಯಾಕ್ಚರ್ ರೇಟ್ ಕೊಡ್ತೀವಿ ಸರ್.
ನೋಡಿ ವೀಕ್ಷಕರೇ, ಮ್ಯಾನುಫ್ಯಾಕ್ಚರ್ ರೇಟು ನಾನು ಹೇಳ್ತೀನಿ, ಆನ್ಲೈನಲ್ಲಿ ತೋರಿಸೋರು ಕೂಡ ಹನ್ನೊಂದು ಸಾವಿರ ಇರುವ ಕಾರನ್ನ ನಿಮಗೆ ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೊಡ್ತಾ ಇದ್ದಾರೆ ಸರ್. ತೋರಿಸಿರೋ ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಎಲ್ಲ ತುಂಬ ಪ್ರಾಡಕ್ಟ್ ಕೂಡ ಕ್ವಾಲಿಟಿ ಆಗಿದೆ. ಇನ್ನು ನೋಡಿ ಈ ಕಾರ್ ಮೇಲೆ ಕುಂತಿದ್ದೀವಿ, ಸೂಪರ್ ಸರ್.
ಹೌದು ಸರ್.
ಈಗ ಕೊನೆಯದಾಗಿ ನಮ್ಮ ನೋಡುವಂಥ ವೀಕ್ಷಕರು ಈ ಶೋರೂಮ್ಗೆ ಬರ್ಬೇಕಂದ್ರೆ ಅಡ್ರೆಸ್ ಹೇಳಿ ಸರ್ ಕರೆಕ್ಟಾಗಿ. ನಾನು ಆಲ್ರೆಡಿ ಹೇಳಿದ್ದೀನಿ, ನೀವು ಒಂದ್ಸರಿ ಹೇಳ್ಬಿಡಿ.
ಸರ್ ಅಡ್ರೆಸ್ ನಮ್ಮದು ಸರ್, ನಮ್ಮ ಹತ್ರ ಮಾಗಡಿ ಮೇನ್ ರೋಡು ಬ್ಯಾಟ್ರಲ್ಲಿ college stop sir.
ಹ್ಞೂ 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 ಹ್ಞೂ
College stop friend ಸ್ವಲ್ಪ ಮುಂದೆ ಬಂದರೆ ಕಿಯಾ ಶೋರೂಮ್ ಐತೆ. ಕಿಯಾ ಶೋರೂಮ್ ಆಪೋಸಿಟು ಟ್ರೆಂಡ್ಸ್ ವುಮೆನ್ಸ್ ಕೆಳಗಡೆನೆ ಸರ್.
ಓಕೆ, ಅಂದರೆ ಈ ಟ್ರೆಂಡ್ಸ್ ವುಮೆನ್ಸ್ ಇದೆಯಾ ಮೇಲೆ ಕೆಳಗಡೆನೆ?
ಆ ಟ್ರೆಂಡ್ಸ್ ವುಮೆನ್ಸ್ ಹತ್ರ ಕೆಳಗಡೆನೆ ಸರ್.
ಓಕೆ, ಟ್ರೆಂಡ್ಸ್ ವುಮೆನ್ಸ್ ಕೆಳಗಡೆ ನಿಂದು ಏನೋ ಜಮ್ ಜಮ್ toys ಇರುತ್ತೆ. ಜೊತೆಗೆ ನಮ್ಮ Auraa Tv ಕಡೆಯಿಂದ ಬಂದರೆ ವರಮಹಾಲಕ್ಷ್ಮಿಗೆ ನಿಮಗೆ ಸ್ಪೆಷಲ್ ಆಫರ್ ಇರುತ್ತೆ. ಬಂದು ನೀವು ಕೆಳಗಡೆ ಹೋಗ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸ್ ಇವ್ರ ಕಡೆಯಿಂದ ಕೊಡ್ತಾರೆ ಸರ್. ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ನಮ್ಮ Auraa Tv ವೀಕ್ಷಕರಿಗೆ ಸರ್, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಐತೆ ಸರ್. ಮ್ಯಾನುಫ್ಯಾಕ್ಚರ್ ಅವರು ನಿಮ್ಮ ಕಡೆಯಿಂದ ಬಂದರೆ ಸರ್ ಇನ್ನೂ ಸ್ವಲ್ಪ ಮ್ಯಾಜ್ ಕಮ್ಮಿ ಮಾಡಿಕೊಡ್ತೀವಿ, ಡಿಸ್ಕೌಂಟ್ ಮಾಡಿಕೊಡ್ತೀವಿ.
ಹ್ಞೂ
ನಿಮ್ಮ ಕಡೆಯಿಂದ ಬಂದರೆ ಚಾನಲ್ ಬಂದು ತೋರಿಸ್ತಿದ್ರೆ, ನಿಮ್ಮ ಕಡೆಯಿಂದ ಬಂದರೆ ಸರ್ ನಾವು ಕಮ್ಮಿ ಮಾಡಿಕೊಡ್ತೀವಿ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಚಾನಲ್ ಒಂದು ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ದಯವಿಟ್ಟು ಶೋರೂಮ್ಗೆ ವಿಸಿಟ್ ಮಾಡಿ. ನಾನು ಪದೇ ಪದೇ ಹೇಳೋದು, ಶೋರೂಮ್ಗೆ ಏನಕ್ಕೆ ವಿಸಿಟ್ ಮಾಡಬೇಕು ಅಂದರೆ ನಿಮಗೆ ಇಲ್ಲಿ ಕಲೆಕ್ಷನ್ ಮೇಲೆ ಕಲೆಕ್ಷನ್ ಇರುತ್ತೆ, ಮತ್ತು ನೀವು ಇಷ್ಟಪಟ್ಟಿದ್ದನ್ನ ತೊಗೊಳ್ಬೋದು. ಒಂದು ಸಾವಿರ ಎರಡು ಸಾವಿರ ಡಿಫ್ರೆನ್ಸ್ ಇರುತ್ತೆ. ನೀವು ಇಲ್ಲಿ ವಿಡಿಯೋ ನೋಡಿಬಿಟ್ಟು ನೀವು ನಾಲ್ಕು ಸಾವಿರದ ಐದು ಸಾವಿರದ ಬುಕ್ ಮಾಡಿರ್ತೀರಾ, ನೆಕ್ಸ್ಟ್ ಲೆವೆಲ್ ಒಂದು ಏಳು ಸಾವಿರ ಎಂಟು ಸಾವಿರದ ಇರುತ್ತೆ. ಒಂದು ಎರಡು ಮೂರು ಸಾವಿರಲ್ಲಿ ಚೆನ್ನಾಗಿರೋ ಗಾಡಿನ ಮಿಸ್ ಮಾಡ್ಕೊಂತೀರಾ. ಸೊ ಅದು ದಯವಿಟ್ಟು ಶೋರೂಮ್ಗೆ ವಿಸಿಟ್ ಮಾಡಿ. ಅಡ್ರೆಸ್ ಕೂಡ ನಿಯರ್ ಆಗಿದೆ ನಿಮಗೆ. ಮೆಜೆಸ್ಟಿಕ್ ಬಂದರೂ ಕೂಡ ನೀವು ಆರಾಮಾಗಿ ಮಾಗಡಿ ರೋಡು, ಇಲ್ಲಿ ನೈಸ್ ರೋಡ್ ಹತ್ರ ಇಳ್ಕೊಂಡ್ರು ಕೂಡ ನೀವು ಆರಾಮಾಗಿ ಶೋರೂಮ್ಗೆ ಬರ್ಬೋದು. ಓಕೆ ಸರ್, thank you. ನಮ್ಮ Auraa T ವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you very much sir.
Thank you sir.